Suddi dot presents Just Suddi Maatu, powered by Sky Creation and Fish Mart, special partner D6 Lyrics and Sri Rama Ari Work.
ಪ್ರತಿಯೊಬ್ಬ ತಂದೆ ತಾಯಿಗೂ ತನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಥವಾ ಫೇಮಸ್ ಆಕ್ಟರ್ ಆಗ್ಬೇಕು ಅನ್ನುವಂತಹ ಕನಸು ಇದ್ದೇ ಇರುತ್ತೆ. ಆದ್ರೆ ಇಲ್ಲಿ ಈಗಿನ ಕಾಲದಲ್ಲಿ ತನ್ನ ಮಗನ ಕೈಯಲ್ಲಿ ಡಿಗ್ರಿ ಪದವಿಯನ್ನ ಮೀರಿ ಕೂಡ ಪದವಿ ಇದ್ರೂ ಕೂಡ ತನ್ನ ಕುಲಕಸುಬನ್ನ ಮುಂದುವರಿಸಿಕೊಂಡು ಜೀವನ ಸಾಗಿಸುವಂತವರು ಕೂಡ ಇದ್ದಾರೆ.
ನಮ್ದು ಹೆಸರು ರಾಮಚಂದ್ರನ್ ಅಂತ. ನಾವು ತಮಿಳ್ನಾಡಿಂದ 2002 ಅಲ್ಲಿ ಬಂದು ನನ್ನ ತಂದೆ ಇಲ್ಲೇ ಮುಲ್ಕಿಯಲ್ಲಿ ಚಪ್ಪಲ್ ರಿಪೇರಿ ಮಾಡ್ತಿದ್ದಾರೆ. 4 ಹೆಣ್ಣು ಮಕ್ಕಳಿಗೂ ನನ್ನ ತಂದೆ ಇದೇ ಕೆಲಸದಲ್ಲಿ ಕಂಟಿನ್ಯೂ ಮಾಡಿ ಮದುವೆ ಮಾಡಿ ಕೊಟ್ಟಿದ್ದಾರೆ.
ಓಕೆ, ಇವ ಚಪ್ಪಲಿ ಹೊಲಿಯುವ ಮಾರೆ ಆ ತರ ಮಾತನ್ನ ಕೇಳಿದ್ದೀರಾ? ನಿಮ್ಗೆ ಎಂತಾದ್ರು ನಿಂದನೆ ಆಗಿದ?
ಆ ಥರ ಇಲ್ಲಿ ಆ ಥರ ಈ ದಕ್ಷಿಣ ಕರ್ನಾಟಕದಲ್ಲಿ ಆ ಥರ ಏನಿಲ್ಲ, ಎಲ್ಲರೂ ಒಳ್ಳೆ ಮಾತಾಡಿದ್ದಾರೆ, ಮತ್ತೆ ನಮಗೆ ನೋಡಿದ್ರೆ ಒಳ್ಳೆ ರೆಸ್ಪೆಕ್ಟ್ ಸಹ ಕೊಟ್ಟಿದ್ದಾರೆ. ಇವತ್ತು ನಿಜ ಖುಷಿಯಾಗಿದೆ, ಯಾಕೆಂದ್ರೆ ಮೀಡಿಯಾದವರು ಬಂದಿದ್ದೀರಿ, ಸುದ್ದಿ ಚಾನಲ್ ಎಲ್ಲ ಮಾತಾಡ್ಲಿಕ್ಕೆ ಸಿಕ್ಕಿದೆ, ಅದೇ ನನಗೆ ಇವತ್ತು ನಿಜ ಖುಷಿ.
ಓಕೆ,
ಮಾತ್ರ ಹಾಗೆ ನೋಡುವಾಗ ನಂಗೆ ಅಲ್ಲಿರುವ ಟೀಚರ್ಸ್ನವರು ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ನಮಗೆ ಸಹ ಖುಷಿ ಆಗ್ತದೆ ಅವರು ಸಪೋರ್ಟ್ ಕೊಡುವಾಗ.
ಸಪೋರ್ಟ್ ಇದ್ರು.
ಮತ್ತೆ ಬೇರೆ ಟೀಚರ್ನವರು ಹೊರಗೆ ಬರುವವರು ಸಹ ನೋಡಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನು ಹೇಳುದಾದ್ರೆ ನಿಮಗೆಲ್ಲರಿಗೆ ಹೇಳುದಂದ್ರೆ, ನೀವು ಯಾವುದೇ ಬಿಸ್ನೆಸ್ ಯಾವ್ದ್ರಲ್ಲಿ ಆದ್ರೂ ಯಶಸ್ಸು ಮಾಡ್ಬೇಕಾದ್ರೆ ನಿಮಗೆ ಮೇನ್ ಆಗಿ ಶಿಸ್ತು ಬೇಕು. ಶಿಸ್ತಿದ್ರೆ ಯಾವುದು ಕೂಡ ಸಾಧಿಸಬಹುದು.
ಸ್ವಲ್ಪ ಸ್ವಲ್ಪ ಕನ್ನಡ ಭಾಷೆ ಬರುತ್ತೆ. ಆ ಟೈಮಲ್ಲಿ ಇಲ್ಲಿ ಬಂದಿದ್ದೇನೆ. ಇಲ್ಲಿ ಬಂದು ಬ್ಯಾಗ್ ಇಟ್ಕೊಂಡು ಬಂದು ರೋಡ್ ಸೈಡ್ ಕೂತ್ಕೊಂಡಿದ್ದೇನೆ. ಒಂದು ಕಬ್ಬಿನ ಜ್ಯೂಸ್ ಅಂಗಡಿ ಉಂಟು ಅದು ಪಕ್ಕದಲ್ಲಿ, ಅಲ್ಲಿ ಕೂತ್ಕೊಂಡಿದ್ದೇನೆ. ಮತ್ತೆ ರಾತ್ರಿಯಲ್ಲಿ ಹೋಗಿ ಪಪ್ಪನೋಡ ಅಮ್ಮ ಇದ್ದಾರಲ್ಲ, ಅವರು ಇದಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಮಲಗಿದ್ದೇನೆ. ಒಂದು 20 ದಿವಸ ಅಲ್ಲಿ ಮಲಗಿದ್ದೇನೆ.
20 ದಿವಸ ಬಪ್ಪನಾಡಲ್ಲೇ ಮಲಗಿದ್ರ ನೀವು?
ಅಲ್ಲಿ ಮಲಗಿದ್ದೇನೆ.
ಪ್ರತಿಯೊಬ್ಬ ತಂದೆ ತಾಯಿಗೂ ತನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಥವಾ ಫೇಮಸ್ ಆಕ್ಟರ್ ಆಗ್ಬೇಕು ಅನ್ನುವಂತಹ ಕನಸು ಇದ್ದೇ ಇರುತ್ತೆ. ಆದ್ರೆ ಇಲ್ಲಿ ಈಗಿನ ಕಾಲದಲ್ಲಿ ತನ್ನ ಮಗನ ಕೈಯಲ್ಲಿ ಡಿಗ್ರಿ ಪದವಿಯನ್ನ ಮೀರಿ ಕೂಡ ಪದವಿ ಇದ್ರೂ ಕೂಡ ತನ್ನ ಕುಲಕಸುಬನ್ನ ಮುಂದುವರಿಸಿಕೊಂಡು ಜೀವನ ಸಾಗಿಸುವಂತವರು ಕೂಡ ಇದ್ದಾರೆ. ಬನ್ನಿ, ಅವರು ಯಾರು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಸುದ್ದಿ ಡಾಟ್ ವಾಹಿನಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತವನ್ನ ಹೇಳ್ತಾ ಇವತ್ತಿನ ಹೊಸ ಪರಿಕಲ್ಪನೆಯ ಹೊಸ ಎಪಿಸೋಡ್ಗೆ ನಿಮ್ಮೆಲ್ಲರನ್ನ ಸ್ವಾಗತ ಮಾಡ್ತಾ ಇದ್ದೇನೆ. ನಾನು PJ ಜೀವಿತ ಕುತ್ತಾರ್. ಇವತ್ತಿನ ನಮ್ಮ ಈ ಕಾರ್ಯಕ್ರಮದ ಅತಿಥಿಯಾಗಿರುವಂತಹ ರಾಮಚಂದ್ರನ್ ಮುಲ್ಕಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರನ್ನ ಸ್ವಾಗತಿಸೋಣ. ಸ್ವಾಗತ.
ನಮಸ್ಕಾರ ಮೇಡಮ್.
ಚಪ್ಪಲಿ ಹಾಗೂ ಕೊಡೆ ರಿಪೇರಿಯನ್ನ ಮಾಡುವಂತಹ ಕುಟುಂಬಗಳು ನಮ್ಮ ಮಂಗಳೂರಲ್ಲಿ ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. ನೀವು ಯಾವ ಊರಿಂದ ಬಂದವರು, ಈ ಮುಲ್ಕಿ ಅನ್ನುವಂತಹ ಪ್ಲೇಸ್ ಅಲ್ಲಿ ಇದ್ದು ಎಷ್ಟು ಸಮಯ ಆಯ್ತು, ಹಾಗೆ ನಿಮ್ಮ ಎಜುಕೇಶನ್ ಇವೆಲ್ಲವನ್ನ ನಮ್ಮ ಆಡಿಯನ್ಸ್ ನೀವು ತಿಳಿಬೋದಾ?
ನನ್ನ ಹೆಸರು ರಾಮಚಂದ್ರನ್ ಅಂತ. ಮುಲ್ಕಿಯಲ್ಲಿ ಬಂದು ನಾವು 25 ಇಯರ್ಸ್ ಆಯ್ತು.
ಎಲ್ಲಿಂದ ಬಂದದ್ದು?
ನಾವು ತಮಿಳ್ನಾಡಿಂದ ಬಂದದ್ದು.
ಓಕೆ, ಹುಟ್ಟಿದ್ದೆಲ್ಲ ತಮಿಳುನಾಡಲ್ಲಿ.
ತಮಿಳ್ನಾಡಲ್ಲಿ ಹುಟ್ಟಿ ಇಲ್ಲಿ ಬಂದು 25 ವರ್ಷದಿಂದ ತಂದೆ ಮುಲ್ಕಿಯಲ್ಲಿ ಚಪ್ಪಲ್ ರಿಪೇರಿ ಮತ್ತೆ ಕೊಡೆ ರಿಪೇರಿ ಮಾಡ್ತೇವೆ.
ಓಕೆ,
ಮಳೆಗಾಲದಲ್ಲಿ ಕೊಡೆ ರಿಪೇರಿ, ಬೇಸಿಗೆ ಕಾಲದಲ್ಲಿ ಚಪ್ಪಲ್ ರಿಪೇರಿ ಮಾಡ್ತೇವೆ.
ಎಷ್ಟು ಮಂದಿ ಮಕ್ಕಳು ನೀವು?
ನಾವೊಟ್ಟಿಗೆ 6 ಜನ ಮಕ್ಕಳು, 4 ಹೆಣ್ಣು, ನಂದು ಅಕ್ಕನವರಿದ್ದಾರೆ, ಮತ್ತೆ ನಾನು, ನನ್ನ ತಮ್ಮ.
ತಮ್ಮ.
4 ಹೆಣ್ಣು ಮಕ್ಕಳಿಗೂ ನನ್ನ ತಂದೆ ಇದೇ ಕೆಲಸದಲ್ಲಿ ಕಂಟಿನ್ಯೂ ಮಾಡಿ ಮದುವೆ ಮಾಡಿ ಕೊಟ್ಟಿದ್ದಾರೆ.
ಓಕೆ, ತಂದೆ ಹೆಸರು?
ತಂದೆ ಹೆಸರು ಸುಂದರಮೂರ್ತಿ, ತಾಯಿ ಹೆಸರು ಪುಷ್ಪ ಅಂತ.
ನಿಮ್ಮ ಎಜುಕೇಶನ್?
ನಮ್ದು ಎಜುಕೇಶನ್ ಇಲ್ಲಿ BCom ಆಗಿದೆ, ಪ್ಲಸ್ MA ಕಲ್ತಿದ್ದೇವೆ.
ಹೌದಾ?
ಮಾಸ್ಟರ್ಸ್ ಮಾಡಿದ್ದೇವೆ.
ಓಕೆ, ಆದ್ರೂ ಕೂಡ ಡ್ರೀಮ್ ಜಾಬ್ ಅನ್ನ ಬಿಟ್ಟು ನಿಮ್ಮ ಕುಲಕಸುಬನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕಂತ ಇದನ್ನೇ ಅನುಸರಿಸ್ತಾ ಹೋಗ್ತಾ ಇದ್ದೀರಾ?
ಹೌದು, ಇದನ್ನು ಮಾಡ್ತಾ ಇದ್ದೆ.
ಓಕೆ, ನಂಗೆ ತಿಳಿದ ಪ್ರಕಾರ ಡಿಗ್ರಿ ಕಲಿತಿರುವಂತಹ ಸಂದರ್ಭದಲ್ಲಿ ಕ್ಲಾಸಿಗೆ ಬರೋದು ಲೇಟ್ ಅಂತೆ, ಹಾಗೆ ಸಂಜೆ ಕ್ಲಾಸ್ ಎಲ್ಲ ಆದ ನಂತರ ಪುನಃ ನಿಮ್ಮ ಈ ಒಂದು ಕೆಲಸ ಏನು ಅದಕ್ಕೆ ಹೋಗ್ತಿದ್ರಂತೆ. ನಿಮ್ಮ ಕ್ಲಾಸ್ನವರು, ನಿಮ್ಮ ಸಹಪಾಠಿ ಯಾರಿದ್ರು ನೋಡಿ, ಅವರ ಚಪ್ಪಲಿಯನ್ನ ಹೊಲಿತಿದ್ರಂತೆ ನೀವು, ಹೌದಾ?
ಹೌದು ಮೇಡಮ್.
ಲೇಟ್ ಯಾಕೆ ಆಗ್ತಿತ್ತು?
ಅದಂದ್ರೆ ಕಸ್ಟಮರ್ ಬರ್ತಿದ್ರು ಬೆಳಿಗ್ಗೆ.
ಬೆಳಿಗ್ಗೆ. ಎಷ್ಟು ಗಂಟೆಗೆ ಹೋಗ್ತಿದ್ರಿ ನೀವು ಮನೆಯಿಂದ?
ಮನೆಗೆ ಅದು ಟೈಮ್ ಟೈಮಿಗೆ ಹೋಗ್ತಾ ಇದ್ದೇವೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿತ್ತು. ಮತ್ತೆ ಹೋಗಿ
ಸಂಜೆ ಕ್ಲಾಸ್ ಆದ್ಮೇಲೆ ಡೈರೆಕ್ಟ್ ಶಾಪಿಗೆ ಹೋಗ್ತಿದ್ದದ?
ಆ ಶಾಪಿಗೆ ಹೋಗಿ ಸೀದಾ ಕೆಲಸದಲ್ಲಿ ಜಾಯಿನ್.
ಎಷ್ಟು ಗಂಟೆವರೆಗೆ ಇರ್ತಿದ್ರಲ್ಲೇ?
ಅವಲ್ಲಿ ಒಂದು 4 ಗಂಟೆಗೆ ಹೋಗಿ ಒಂದು 8 ಗಂಟೆವರೆಗೆ ಇರ್ತೇವೆ. ತಂದೆಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತೇವೆ.
ಓಕೆ, ಡ್ರೀಮ್ ಜಾಬ್ ಅಂತ ಏನಾದ್ರು ಇದ್ಯಾ?
ಹಾಗೆ
ಇತ್ತ ಕಾಲೇಜ್ ಕಲಿಯುವಂತ ಸಂದರ್ಭದಲ್ಲಿ?
ಆ ಟೈಮಲ್ಲಿ ಹೀಗೆ ನೋಡುವಂತ ಅಂದ್ರೆ ಇತ್ತು. ಮತ್ತೆ ಈಗ ತಂದೆಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ಕೆಲಸ ಇದನ್ನು ಮುಂದುವರಿಸ್ತಿದ್ದೇವೆ.
ಮುಂದೆ ಕೂಡ ಇದೇ ಫೀಲ್ಡ್ ಅಲ್ಲಿ ಹೋಗ್ಬೇಕಂತ ಆಸೆ ಉಂಟು.
ಹೌದು, ಅಂದ್ರೆ ಇದು ನಮಗೆ ಕೆಲಸ ಮಾಡುವಾಗ ಖುಷಿ ಉಂಟು, ಅದಕ್ಕೋಸ್ಕರ ಇದನ್ನೇ ಮಾಡುವ ಅಂತ.
ಹಾಗೆ.
ಹಾಗೆ.
ಈಗಿನ ಕಾಲದಲ್ಲಿ ಎಷ್ಟೇ ಡಿಗ್ರಿ ಇದ್ರು ಕೂಡ, ಎಷ್ಟೇ MA MS ಎಲ್ಲ ಕಲ್ತ್ರು ಕೂಡ ರೆಸ್ಯೂಮ್ ಅನ್ನ ಇಟ್ಕೊಂಡು ನನ್ಗೆ ಇಷ್ಟೆಲ್ಲ ಜಾಬ್ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ರೆಸ್ಯೂಮ್ ಅನ್ನ ಇಟ್ಕೊಂಡು ಹೋಗ್ತಾರೆ ಇಂಟರ್ವ್ಯೂಗೆಲ್ಲ. ಆ ಸಂದರ್ಭದಲ್ಲಿ ಈಗಿನ ಸಿಚುವೇಶನ್ ಅಲ್ಲಿ ನೀವು ನಿಮ್ಮ ಕುಲಕಸುಬನ್ನ ಮುಂದುವರಿಸಿದ್ದೀರಾ, ಯಾಕೆ?
ಯಾಕೆಂದ್ರೆ ಈ ಕೆಲಸ ಮಾಡೋದ್ರಲ್ಲಿ ನಮಗೆ ತುಂಬಾ ಖುಷಿ ಉಂಟು. ಮತ್ತೆ ಕಸ್ಟಮರ್ ಎಲ್ಲ ಬರ್ತಾರೆ, ಅವ್ರ ಹತ್ರ ಎಲ್ಲ ಮಾತಾಡ್ಲಿಕ್ಕೆಲ್ಲ ಸಿಗ್ತದೆ, ಮತ್ತೆ ಹೊರಗೆ ನೋಡ್ಲಿಕ್ಕೆಲ್ಲ ಹೀಗೆ ಹೀಗೆ ಸಿಗ್ತದೆ. ಹಾಗೆ ಅಲ್ಲಿ ಇದೇ ಕೆಲಸ ಮಾಡ್ತಾ ಇದ್ದೆ.
ಮನೆ ಪರಿಸ್ಥಿತಿ.
ಮತ್ತೆ ಈ ಕೆಲಸದಲ್ಲಿ ಮಾಡೋದು ನಮಗೆ ಕರೆಕ್ಟಾಗಿ ಖುಷಿ ಆಗ್ತದೆ. ಮತ್ತೆ ಮನೆದು ಎಲ್ಲ ನೋಡ್ಬೇಕಲ್ಲ, ಮನೆಯಲ್ಲಿ ಎಲ್ಲ ನೋಡ್ಕೊಂಡು ಇದೇ ಕೆಲಸ ಮಾಡ್ತಾ ಇದ್ದೆ.
ಕುಲ ಕಸುಬು ಅಂತ ಇದನ್ನ ಮುಂದುವರಿಸ್ತಿದ್ದೀರಾ ಅಥವಾ ಮನೆ ಪರಿಸ್ಥಿತಿ ಸ್ವಲ್ಪ ಆಚೀಚೆ ಆಗಿದೆ, ಅವರಿಗೆ ಬ್ಯಾಕ್ ಬೋನ್ ಆಗಿ ನಿಲ್ಬೇಕು ಅನ್ನುವಂತ ಉದ್ದೇಶದಿಂದ?
ಅದೇ ಮನೆ ಅಂದ್ರೆ ಈಗ ನಾವು ಇದು ಕೆಲಸ ಮಾಡೋದ್ರಿಂದ ಈಗ ಮನೆಯವರಿಗೆ ಸಹ ಅಲ್ಲೇ ಇಲ್ಲೇ ಇರ್ತೇವೆ, ಅವರನ್ನು ನೋಡ್ಕೊಳ್ಳಿಕ್ಕೆ ನಮಗೆ ಆಗ್ತದೆ, ಎರಡು ಒಟ್ಟಿಗೆ ಆಗ್ತದೆ, ಮತ್ತೆ ಕೆಲಸ ಸಹ ಆಗ್ತದೆ.
ಹೌದು.
ಹಾಗೆ ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ.
ಈಗ ಕಾಲೇಜಲ್ಲಿ ನೀವು ಓದ್ತಿರೋ ಸಂದರ್ಭದಲ್ಲಿ ಈಗ ಸಂಜೆ ಬಂದು ಚಪ್ಪಲಿ ಎಲ್ಲ ಹೊಲಿತಿದ್ರಿ, ಕ್ಲಾಸ್ ಅವ್ರು ಕೂಡ ಬರ್ತಿದ್ರು. ಯಾವತ್ತಾದ್ರೂ ಯಾರಿಂದ ಯಾರ ಬಾಯಿಂದಾದ್ರೂ ನೀವು ಈ ಮಾತನ್ನ ಕೇಳಿದ್ರ? ಅಂದ್ರೆ ಇವ ಚಪ್ಪಲಿ ಹೊಲಿಯುವ ಮಾರೆ, ಆ ತರ ಮಾತನ್ನ ಕೇಳಿದೀರಾ? ನಿಮ್ಗೆ ಎಂತಾದ್ರೂ ನಿಂದನೆ ಆಗಿದ?
ಆ ತರ ಇಲ್ಲಿ ಆ ತರ ಈ ದಕ್ಷಿಣ ಕರ್ನಾಟಕದಲ್ಲಿ ಆ ತರ ಏನಿಲ್ಲ, ಎಲ್ಲರೂ ಒಳ್ಳೆ ಮಾತಾಡಿದ್ದಾರೆ. ಮತ್ತೆ ನಮಗೆ ನೋಡಿದ್ರೆ ಒಳ್ಳೆ ರೆಸ್ಪೆಕ್ಟ್ ಸಹ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಓದ್ಲಿಕ್ಕೆ ನಾನು ಬಂದಾಗ ನಿಮಗೆ ನೋಡಿ, ನಾನು ಈಗ ರಿಪೇರಿ ಮಾಡಿ ಸೀದಾ ಕಾಲೇಜಿಗೆ ಹೋಗ್ತಿದ್ದೆ.
ಹೌದು,
ಮಾತ್ರ ಹಾಗೆ ನೋಡುವಾಗ ನಂಗೆ ಅಲ್ಲಿರುವ ಟೀಚರ್ಸ್ನವರು ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಸಪೋರ್ಟ್ ಇದೆ.
ತುಂಬಾ ನಮಗೆ ಸಹ ಖುಷಿ ಆಗ್ತದೆ ಅವರು ಸಪೋರ್ಟ್ ಕೊಡುವಾಗ. ಮತ್ತೆ ಬೇರೆ ಟೀಚರ್ನವರು ಹೊರಗೆ ಬರುವವರು ಸಹ ನೋಡಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಂದ್ರೆ ಓದುವ ವಿಷಯದಲ್ಲಿ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಈಗಿನ ಈ ಪರಿಸ್ಥಿತಿಯಲ್ಲಿ ಎಲ್ಲರ ದುಡ್ಡು ಎಲ್ಲ ಇದೆ, ಎಂತಾದ್ರೂ ಹಾಳಾದ್ರೆ ಕೊಡೆ ಆಗಿರ್ಲಿ, ಚಪ್ಪಲಿ ಆಗಿರ್ಲಿ, ಎಂತದೇ ಆಗಿರ್ಲಿ ರಿಪೇರಿ ಮಾಡಿಸೋದು ಬಹಳ ಕಡಿಮೆ. ನಾವು ಚಿಕ್ಕಿರುವಾಗೆಲ್ಲ ಮಾಡಿಸಿದ್ರು. ಈ ಸಿಚುವೇಶನ್ ಅಲ್ಲಿ ನಿಮ್ಗೆ ಬಿಸ್ನೆಸ್ ಎಲ್ಲ ಬರ್ತದಾ, ಅಥವಾ ಈ ನಿಮ್ಮ ಶಾಪ್ ಏನುಂಟು ಅದನ್ನ ಇನ್ನು ಡೆವಲಪ್ ಮಾಡ್ಬೇಕಂತ ಆಸೆ ಇದೆಯಾ? ಅದರೊಟ್ಟಿಗೆ ನಿಮ್ಮ ಹತ್ರ ಪದವಿ ಇದೆ, MA ಪದವಿ ಕೂಡ ಇದೆ ಅಲ್ವಾ?
ಹೌದು.
ಈ ಪದವಿಯನ್ನ ಯಾವ ರೀತಿ ಉಪಯೋಗಿಸ್ಬೇಕಂತಿದ್ರೆ, ಯಾಕಂದ್ರೆ ಸುಮ್ನೆ ವೇಸ್ಟ್ ಆಗ್ಬಾರ್ದು, ಅಷ್ಟು ಶ್ರಮ ಪಟ್ಟು ಕಲ್ತಿದ್ದೀರಾ, ಚಪ್ಪಲಿ ಹೊಲ್ದು ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸವನ್ನೆಲ್ಲ ಕಂಪ್ಲೀಟ್ ಮಾಡಿದೀರಾ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ನಂಗೆ ಅಂದ್ರೆ ನಮ್ದು ಕಲಿಯುವಾಗ ನಮ್ದು ಸಾರ್ ಸಹ ಹೇಳ್ತಿದ್ರು, ಕಲಿಯುವುದೊಂದು ಯಾವಾಗ್ಲೂ ನಿಮಗೆ ವೇಸ್ಟ್ ಆಗುದಿಲ್ಲ ಅಂತ.
ಹೌದು,
ಸೊ ಅದನ್ನು ನಾನು ಕಲ್ತಿದ್ದೇನೆ. ಮತ್ತೆ ಈಗ ನಾನು ರಿಪೇರಿ ಕೂಡ ಮಾಡ್ತಿದ್ದೇನೆ. ಇನ್ನು ನಾನು ಪ್ಲಾನ್ ಮಾಡಿದ್ದೇನೆ ಸ್ವಲ್ಪ, ಅಂದ್ರೆ ಇದನ್ನು ಮಾಡಿಕೊಂಡೆ ಇನ್ನು ಕೂಡ ಅಂಗಡಿಯನ್ನು ಇಂಪ್ರೂವ್ ಮಾಡುವ, ಮತ್ತೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುವ, ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುವ ಅಂತ. ಸೊ ಏನಾದ್ರೂ ಒಂದು ಪ್ಲಾನ್ ಅಲ್ಲಿ ಇದ್ದೇನೆ, <laughs> ಮಾಡ್ತಾ ನೋಡ್ಬೇಕು.
ಪ್ಲಾನ್ ಉಂಟು ಒಂದು. ಓಕೆ, ಜೀವನ ಅಂತ ಹೇಳಿದಾಗ ಅವಮಾನ ಆಗಿರ್ಬೋದು, ಸನ್ಮಾನ ಆಗಿರ್ಬೋದು, ಇದೆಲ್ಲ ಇರ್ತದೆ, mixture of all emotions. So ಈಗ ಅವಮಾನದ ಬಗ್ಗೆ ಮಾತಾಡೋದಾದ್ರೆ ಏನಾದ್ರೂ ಒಂದು ಇನ್ಸಿಡೆಂಟ್ ಏನಾದ್ರೂ ಇದೆ ಲೈಫ್ ಅಲ್ಲಿ ಬೇಸರ ಆಗಿದೆ ಇದರಿಂದ ಅಂತ?
ಅಂದ್ರೆ ನಮ್ದು ಕೆಲಸದ ರೀತಿಯಲ್ಲಿ ನೋಡ್ಲಿಕ್ಕೆ ಹೋಗುವಾಗ ನನಗೆ ಇಷ್ಟವರೆಗೆ ಯಾವ್ದು ಅವಮಾನ ಆ ತರ ಏನಿಲ್ಲ. ಯಾಕೆಂದ್ರೆ ಈ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲರೂ ಕೆಲಸಕ್ಕೆ ಅವರವರ ಕೆಲಸಕ್ಕೆ ಅವರವರು ರೆಸ್ಪೆಕ್ಟ್ ಕೊಡ್ತಾನೆ ಇದ್ದಾರೆ ಅದ್ರಲ್ಲಿ. ಮತ್ತೆ ಸನ್ಮಾನ ಅಂತೇಳಿ ನೋಡುವಾಗ ನನಗೆ ಇವತ್ತು ನಿಜ ಖುಷಿಯಾಗಿದೆ. ಯಾಕೆಂದ್ರೆ ಮೀಡಿಯಾದವರು ಬಂದಿದ್ದೀರಿ, ಸುದ್ದಿ ಚಾನಲ್ ಎಲ್ಲ ಮಾತಾಡ್ಲಿಕ್ಕೆ ಸಿಕ್ಕಿದೆ, ಅದೇ ನನಗೆ ಇವತ್ತು ನಿಜ ಖುಷಿ.
ಓಕೆ, ಲೈಫ್ ಅಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಗೋಲ್ ಅಂತ ಇರ್ತದೆ, ಈ ತರ ಮಾಡ್ಬೇಕು ಅಂತ. ನಿಮ್ ಲೈಫ್ ನ ಗೋಲ್ ಎಂತ?
ನಮ್ದು ಲೈಫಲ್ಲಿ ಗೋಲ್ ಅಂದ್ರೆ ಈಗ ನಾವು ಕೆಲಸ ಮಾಡ್ತಾ ಇದ್ದೇವೆ, ಇದನ್ನೇ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಸರ್ವಿಸ್ ಕೊಡ್ಕೊಂಡು ಯಾರಿಗೂ ಏನು ಇದು ಮಾಡದೆ ಒಳ್ಳೆ ರೀತಿಯಲ್ಲಿ ಹೋದ್ರೆ ಮತ್ತೆ ನೋಡ್ಬೇಕು, ಬೇರೆ ಸ್ವಲ್ಪ ಮೇಲೆ ಒಂದು ಸ್ಟೆಪ್ ಹೋದಾಗ ದೇವರು ಒಳ್ಳೆ ಮಾಡಿದ್ರೆ <laughs> ಹಾಗೆ ಸರ್ವಿಸ್ ಕೊಡ್ತೇವೆ, ಹೆಲ್ಪ್ ಮಾಡುದು ಹಾಗೆಲ್ಲ ಮಾಡ್ತೇವೆ.
ಬೇರೆಯವರಿಗೆ ಹೆಲ್ಪ್ ತರ.
ಅದ್ರಲ್ಲಿ
ಓಕೆ ಸರ್, ಲೈಫಲ್ಲಿ ಗೋಲ್ಡನ್ ಮೂಮೆಂಟ್ ಅಂತ ಹೇಳಿದ್ರೆ ಅದು ಕಾಲೇಜ್ ಲೈಫ್ ಅಂತ ನಾವೆಲ್ಲರೂ ಕನ್ಸಿಡರ್ ಮಾಡ್ತೇವೆ. ಆ ಟೈಮಲ್ಲಿ ಮಾತ್ರ ಮಸ್ತಿ ಎಲ್ಲ ಅಲ್ಲೇ ಇರ್ತದೆ, ಓಕೆನಾ? ನಿಮ್ ಲೈಫ್ ಅಲ್ಲಿ ಆ ಕಾಲೇಜ್ ಲೈಫ್ ಏನೋ ಉಂಟು, ಅಲ್ಲಿ ಎಂತಾದ್ರೂ ಒಂದು ಒಳ್ಳೆ ಇನ್ಸಿಡೆಂಟ್, ಅಂದ್ರೆ ಮರಿಲಿಕ್ಕೆ ಆಗದಂತ ಒಂದು ಇನ್ಸಿಡೆಂಟ್ ಏನಾದ್ರೂ ಇದೆಯಾ?
ಮರೀಲಿಕ್ಕೆ ಅಂಥದ್ದೇನಿಲ್ಲ. ಆದ್ರೆ ನಾವು ಈ ಕಾಲೇಜಲ್ಲಿ ಇಲ್ಲಿ ಮುಲ್ಕಿಯಲ್ಲಿ ಕಲ್ತದ್ದು ಕಾಲೇಜ್. ಸೊ ಎಲ್ಲ ಫ್ರೆಂಡ್ಸ್ನವರೊಟ್ಟಿಗೆ ಬೆಳೆದು ಬಂದದ್ದು, ಎಲ್ಲ ಫ್ರೆಂಡ್ಸ್ನವರು ನನ್ನೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಇದ್ರು. ಮತ್ತೆ ಹೋಗುದು ಬರುದು ಎಲ್ಲ ತುಂಬಾ ಖುಷಿಯಲ್ಲಿತ್ತು. ಯಾರು ನನ್ನನ್ನು ಸ್ವಲ್ಪ ಆಚೆ ಈಚೆ ಮಾಡ್ಲಿಲ್ಲ, ಒಳ್ಳೆ ರೀತಿಯಲ್ಲಿ ಫ್ರೆಂಡ್ಶಿಪ್ ಎಲ್ಲ ಆಗಿದೆ.
ಟೀಸ್ ಮಾಡ್ತಿರ್ಲಿಲ್ಲ. ನಿಮ್ ಕ್ಯಾರೆಕ್ಟರ್ ಹೇಗೆ, ಸೀರಿಯಸ್ ಆಗಿಯಾ ಫನ್ನಿ ರೀತಿಯಾ?
ನಾನು ಸ್ವಲ್ಪ ಸೈಲೆಂಟ್ ಇದ್ದೆ ಮೇಡಮ್.
ಸೈಲೆಂಟಾ? ನೋಡಿದ್ರೆ ಗೊತ್ತಾಗುದಿಲ್ಲ.
ಸೈಲೆಂಟ್ ಆಗಿ ಓದ್ತಿದ್ದೆ, ಹೋಗ್ಲಿಕ್ಕೆ ಬರ್ತಿದ್ದೆ.
ಸೈಲೆಂಟ್ ಅಷ್ಟೇ. ಮನೆ ಆಯ್ತು, ಕಾಲೇಜ್ ಆಯ್ತು, ಇಷ್ಟೇ. ನಿಮ್ ಬಗ್ಗೆ ತಿಳಿತಾ ಹೋಗುವಂತಹ ಸಮಯದಲ್ಲಿ ನಮ್ಗೊಂದು ವಿಷಯ ತಿಳಿದು ಬಂದಿದೆ. ಏನಂತ ಹೇಳಿದ್ರೆ, ಒಂದು ಲೆಕ್ಚರರ್, ನಿಮ್ ಕ್ಲಾಸಿನ ಕನ್ನಡ ಲೆಕ್ಚರರ್ ನಿಮ್ಮನ್ನ ಫೈಂಡ್ ಔಟ್ ಮಾಡಿ ಅಷ್ಟು ಮಂದಿ ಸ್ಟೂಡೆಂಟ್ಸ್ ಇರುವಾಗ ನಿಮ್ಮನ್ನ ಕರೆದು ಏನೋ ಒಂದು ಐಟಮ್ ಅನ್ನ ಕೊಟ್ಟಿದ್ದಾರಂತೆ. ಅದೆಂತ ಅಂತ ನಮ್ಮ ವೀಕ್ಷಕರಿಗೆ ನೀವು ಹೇಳ್ಬೇಕು, ಓಕೆನಾ? ಎಂತ ಅದು?
ಅದು ಪುಸ್ತಕ ಕೊಟ್ಟಿದ್ದಾರೆ, ಅವರು ಬರ್ದದ್ದು 2 ಪುಸ್ತಕ ಕೊಟ್ಟಿದ್ದಾರೆ.
ಓಕೆ.
ಅಂದ್ರೆ ಕ್ಲಾಸಲ್ಲಿ ಫ್ರೆಂಡ್ಸ್ನವರೆಲ್ಲ ಪಾಠ ಕೇಳುವಾಗ ಅವರು ಫೈಂಡ್ ಔಟ್ ಮಾಡಿದ್ರು. ಮತ್ತೆ ಅವರಿಗೆ ಪಾಠವನ್ನು ಗಮನದಿಂದ ಕೇಳ್ತಾನೆ ಆ ತರ ಹೇಳಿ ಕೊಟ್ರು, ಇದು ನನ್ನ ಸ್ಟೂಡೆಂಟ್ಗೆ. ನಾನು ಬದಿಯವರಿಗೆ ಕೊಡ್ತಾರೆ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ.
ಹಾ,
ಮತ್ತೆ ಅವರು ಎದ್ದು ನಿಂತ ಇಲ್ಲಪ್ಪ ಆಚೆ ಅವರಿಗೆ ಅಂತ ಹೇಳಿ ನಂಗೆ ಕೊಟ್ರು. ಅಂದ್ರೆ ನಂಗೆ ಅವರ ಪಾಠದಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು, ಹಾಗೆ ನಮಗೆ ಕೊಟ್ಟಿದ್ದಾರೆ.
ಓಕೆ. ಕನ್ನಡದ ಬಗ್ಗೆ ಒಲವು ತುಂಬಾ ಜಾಸ್ತಿ ಇತ್ತು.
ಅದು ನಾವು ಈಗಲೂ ತೆಗೆದಿಟ್ಟಿದ್ದೇವೆ, ಚಂದ ಮಾಡಿ.
ಓದಿದೀರಾ ಎರಡು ಬುಕ್ ಕೂಡ?
ಹಾ, ಓದಿದ್ದೇವೆ. ಹಾ, 2 ಪುಸ್ತಕ ಓದಿದ್ದೇವೆ.
ಹೌದಾ? ಎಂತ ಮೌಲ್ಯ ಇತ್ತು ಆ ಪುಸ್ತಕದಲ್ಲಿ?
ಅದು ಕವನಗಳು, ಅದು ಕವನಗಳು, ಅವರೇ ಬರ್ದದ್ದು ಕವನ.
ಹೌದಾ? ಓಕೆ. ಮಾಸ್ಟರ್ ಹೆಸರು ಎಂತ?
ಅದು ಯಾವುದು ಮಾಸ್ಟರ್ ಹೆಸರ?
ಮಾಸ್ಟರ್ ಹೆಸರು?
ಮರಿನಾಪುರ ಸುರೇಶ್ ಮಾಸ್ಟರ್.
ಓಕೆ.
ಹೌದು.
ಒಂದಷ್ಟು ಹೊತ್ತು ನಿಮ್ಮ ಜೀವನದ ವಿಚಾರಗಳನ್ನ, ಸಿಹಿ ನೆನಪುಗಳನ್ನ, ಅವಮಾನಗಳ ಬಗ್ಗೆ ಇರ್ಬೋದು, ಅದನ್ನೆಲ್ಲ ನಿಮ್ಮ ಜೊತೆ ಮಾತಾಡಿ ಆಯ್ತು. ಇನ್ನು ನಿಮ್ ತಂದೆ ಹತ್ರ ಮಾತಾಡುವಂತಹ ಸಮಯ. ಅವರು ಕೂಡ ಕುಲಕಸಬನ್ನ ಮುಂದುವರಿಸಿಕೊಂಡು ನಿಮ್ಗೆಲ್ರಿಗೂ ವಿದ್ಯಾಭ್ಯಾಸವನ್ನ ಕಲಿಸಿದ್ದಾರೆ. ಸೊ ಇನ್ನು ಅವರ ಹತ್ರ ಮಾತಾಡಿಸುವ ಅದಕ್ಕಿಂತ ಮುಂಚೆ ನಿಮ್ಮ ಒಂದು ಮೆಸೇಜ್ ನಮ್ಮ ಸೊಸೈಟಿಗೆ ಬೇಕು, ನೋಡುವಂತಹ ವೀಕ್ಷಕರಿಗೆ ಬೇಕು. ಹಾಗಾಗಿ ಒಂದು ಮೆಸೇಜ್ ಏನಂತ ಕೊಡ್ತೀರಾ ನೀವು?
ನಾನು ಹೇಳುದಾದ್ರೆ ನಿಮಗೆಲ್ಲರಿಗೆ ಹೇಳುದಂದ್ರೆ, ಯಾವ್ದೋ ಒಂದು ಇದ್ರಲ್ಲಿ ಎಲ್ಲರೂ ಸಾಧಿಸ್ಬೇಕಂದ್ರೆ ಒಂದು ಶಿಸ್ತಲ್ಲಿ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ ಕರೆಕ್ಟ್ ಆಗಿ ಏನಾದ್ರು ಸಾಧನೆ ಎಲ್ಲ ಮಾಡಿ.
ಶಿಸ್ತಿದ್ರೆ ಯಶಸ್ಸು ಸಾಧ್ಯ.
ಹೌದು, ನಾವು ಹಾಗೆ ಮಾಡಿದ್ದೇವೆ.
ಓಕೆ. ಹಾ, ಓಕೆ. ನಿಮ್ಮ ಲೈಫ್ ಅಲ್ಲಿ ಏನ್ ಅನುಸರಿಸಿಕೊಂಡಿದ್ದೀರಾ ಅದನ್ನ ನಮ್ಮ ವೀಕ್ಷಕರಿಗೆ ಕೂಡ ನೀವು ಹೇಳಿದ್ದೀರಾ.
ಹೌದೌದು.
ಓಕೆ, ಇನ್ನು ನಿಮ್ಮ ತಂದೆ ಹತ್ರ ಮಾತಾಡಿಸೋಣ. ಇಷ್ಟು ಹೊತ್ತು ನಮ್ಮೊಟ್ಟಿಗಿರೋದಕ್ಕೆ thank you.
ಆಯ್ತು ಆಯ್ತು ಮೇಡಮ್.
ವೀಕ್ಷಕರೇ, ನಮ್ಮೊಟ್ಟಿಗೀಗ ಇಷ್ಟೊತ್ತು ಕೂತು ಮಾತಾಡಿದಂತಹ ರಾಮಚಂದ್ರನ್ ಮೂರ್ತಿ ಅವರ ತಂದೆ ಆಗಿರ್ತಕ್ಕಂತಹ ಸುಂದರ ಮೂರ್ತಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವರನ್ನ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಎಸ್, ನೀವು ಹುಟ್ಟಿರುವಂತಹ ಊರು ತಮಿಳ್ನಾಡು.
ತಮಿಳ್ನಾಡು.
ಯಾವುದೋ ಎಷ್ಟೋ ವರ್ಷಗಳ ಹಿಂದೆ ಆ ತಮಿಳ್ನಾಡಿನಿಂದ ಬ್ಯಾಗನ್ನ ಇಟ್ಕೊಂಡು ಈ ಮಂಗಳೂರಿಗೆ ನೀವು ಬಂದಿದ್ರಿ, ಮುಲ್ಕಿ ಅನ್ನುವಂಥ ಪ್ರದೇಶಕ್ಕೆ ಬಂದಿದ್ದೀರಿ.
ಹೌದು ಹೌದು ಹೌದು
ಎಂತಕ್ ಬಂದ್ರಿ? ಹೇಗಿತ್ತು ಲೈಫ್?
ಹೌದು. ಈಗ ಪರವಾಗಿಲ್ಲ. ಆ ಟೈಮಲ್ಲಿ ನಮಗೆ ಭಾಷೆ ಕೂಡ ಬರುವುದಿಲ್ಲ, ಅದು ಸ್ವಲ್ಪ ಸ್ವಲ್ಪ ಕನ್ನಡ ಭಾಷೆ ಬಂತು. ಆ ಟೈಮಲ್ಲಿ ಇಲ್ಲಿ ಬಂದಿದ್ದೇನೆ. ಇಲ್ಲಿ ಬಂದು ಬ್ಯಾಗ್ ಇಟ್ಕೊಂಡು ಬಂದು ರೋಡ್ ಸೈಡ್ ಕೂತ್ಕೊಂಡಿದ್ದೇನೆ. ಒಂದು ಕಬ್ಬಿನ ಜ್ಯೂಸ್ ಅಂಗಡಿ ಉಂಟು ಅದು ಪಕ್ಕದಲ್ಲಿ, ಅಲ್ಲಿ ಕೂತ್ಕೊಂಡಿದ್ದೇನೆ. ಮತ್ತೆ ರಾತ್ರಿಯಲ್ಲಿ ಹೋಗಿ ಪಪ್ಪನೋಡ ಅಮ್ಮ ಇದ್ದಾರಲ್ಲ, ಅವರು ಇದಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಮಲಗಿದ್ದೇನೆ. ಒಂದು 20 ದಿವಸ ಅಲ್ಲಿ ಮಲಗಿದ್ದೇನೆ.
20 ದಿವಸ ಬಪ್ಪನಾಡಲ್ಲೇ ಮಲಗಿದ್ರ ನೀವು?
ಅಲ್ಲಿ ಮಲಗಿದ್ದೇನೆ, ಅಲ್ಲಿ ಮಲಗಿದ್ದೇನೆ.
ಓಕೆ. ಮಕ್ಕಳನ್ನೆಲ್ಲ ಹಿಡ್ಕೊಂಡು ನೀವು ಒಬ್ಬರೇ ಬಂದಿದ್ದದಾ?
ಇಲ್ಲ ಇಲ್ಲ ಇಲ್ಲ, ನಾವು ಮಾತ್ರ, ನಾವೊಬ್ಬರೇ ಬಂದದೆ ಅಲ್ಲಿ ಬಂದೆ.
ಓಕೆ.
ಮತ್ತೆ ವೆಂಕಟರಮಣ ದೇವಸ್ಥಾನ ಹೋಗುದೆ, ಅಲ್ಲಿ ಸ್ವಲ್ಪ 2-3 ದಿವಸ ಅಲ್ಲಿ ಇದ್ದೇನೆ, ಹಾಲ್ಟ್ ಮಾಡಿದ್ದೇನೆ.
ಹ್ಮ್
ಮತ್ತೆ ಮತ್ತೆ ಒಂದು ಜನ ನೋಡಿ ಇಲ್ಲಿ ರೂಮ್ ಉಂಟು ಬಂದಿತ್ತು ಇಲ್ಲಿನ, ಅದು ಒಂದು ಭಟ್ರ ಮನೆ ಇದೆ, ಮೇಲೆ ಮಾಳಿಗೆಯಲ್ಲಿ ರೂಮ್ ಕೊಟ್ಟಿದ್ದಾರೆ ಕಮ್ಮಿ ಬಾಡಿಗೆ.
ಹ್ಮ್ ಓ, ಓಕೆ. ಹಾ,
ಒಂದು 3 ಜನ ಒಟ್ಟಿಗೆ ಅದು ಬಾಡಿಗೆಯಲ್ಲಿ.
ಯಾರೆಲ್ಲಿದ್ದದ್ದು?
ಅದು
ಬೇರೆಯವರು? ನೀವು ಬೇರೆ.
ಬೇರೆ ಒಂದು ಜನ, ಒಂದು ಸರೋಜಕ್ಕ ಅವರ ಮಗ ಅವರು ಎಲ್ಲಿದ್ದಾರೆ, ಅಲ್ಲಿ ಹೋಗಿ ರೂಮ್ ಮಾಡಿದ್ದೇನೆ.
ಓಕೆ ಓಕೆ.
ಮತ್ತೆ ಸ್ವಲ್ಪ ಟೈಮ್ ಬಿಟ್ಟು ಮಕ್ಕಳೆಲ್ಲ ಹೋಗಿ ಮಿಸ್ಸಸ್ ಕರ್ಕೊಂಡು ಬಂದಿದ್ದೇನೆ. ರಾಮಚಂದ್ರ, ನಾನು, ಸತ್ಯ, ಪುಷ್ಪ, ಹಾಗೆ ಅವ್ರು ಮಾತ್ರ ಕರ್ಕೊಂಡು ಬಂದಿದ್ದೇನೆ. ಮತ್ತೆ ಸ್ವಲ್ಪ ಬಿಟ್ಟು ಮತ್ತೆ ಇನ್ನೂ 2-3 ಜನ ಕರ್ಕೊಂಡು ಒಟ್ಟಿಗೆ 6 ಜನ ಹಾಗೆ ಬಂದಿದ್ದೇನೆ. ಮತ್ತೆ ಒಂದು ಅಂಗಡಿ ಎಲ್ಲ ಮಾಡಿ ಸ್ವಲ್ಪ ಸ್ವಲ್ಪ ಕೂತ್ಕೊಂಡು ಒಂದು ಸ್ವಲ್ಪ ಮಾಡಿ ಒಂದು 23 ವರ್ಷ ಆಯ್ತು ಇಲ್ಲಿ ಬಂದು.
ಹೌದಾ?
ಒಳ್ಳೆ ಇದಾಗಿದೆ. ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡಿ ಮತ್ತೆ ಅಂಗಡಿ ಎಲ್ಲ ಮಾಡಿದ್ದೇನೆ. ಮಕ್ಕಳು
ಫಸ್ಟ್ ಬಂದಾಗಲೇ ಚಾಪ್ಲಿ ಹೊಲಿಯೋದು ಶುರು ಮಾಡಿದ್ರ ಅಥವಾ ಬಂದ ದಿವಸವೇ?
ಹೌದೌದು ಹೌದು ಹೌದೌದು. ನಮಗೆ ಊರಲ್ಲಿ ಟ್ರೈನಿಂಗ್ ಇತ್ತು, ಅಲ್ಲಿ ಇತ್ತು.
ಹೌದಾ? ಅಲ್ಲೇ ತಮಿಳ್ನಾಡಲ್ಲಿ ಕೂಡ ಅದನ್ನೇ ಮಾಡ್ತಿದ್ದದ್ ನೀವು?
ಹೌದು, ಅದೇ ಮಾಡಿದ್ದೇನೆ. ನಮ್ಮ ತಂದೆ ಮ್ಯೂಸಿಕ್ ಡೈರೆಕ್ಟರ್, ಅದೇ ಮ್ಯೂಸಿಕ್ ಡೈರೆಕ್ಟರ್ ಹೇಳ್ತಾರೆ.
ಓಕೆ ಓಕೆ. ಗೊತ್ತಾಯ್ತು ಗೊತ್ತು.
ಹಾಗೆಂದ್ರೆ ಹಾರ್ಮೋನಿ ಮ್ಯೂಸಿಕ್ ಅದೇ ಅದೇ.
ಹಾರ್ಮೋನಿಯಂ, ಓಕೆ.
ಮತ್ತೆ ಇದು ಕೆಲಸ ಮಾಡ್ತಾ ಇದ್ದಾರೆ ಅವರೇ. ಅವ್ರದ್ದೇ ನಮಗೆ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ ಮೇಲೆ ಅದರಲ್ಲಿ ನಾವು ಇದು ಮಾಡಿದ್ದೇನೆ. ಮತ್ತು ನಮಗೆ ಅಣ್ಣ ತಮ್ಮ 7-8 ಜನ.
ಏಳೆಂಟು ಜನ ಮಕ್ಕಳು ನೀವು?
ಹೌದೌದು. ಹಾಂ, ಒಂದು ತಂಗಿ, 7 ಜನ ತಮ್ಮ.
ಓಕೆ. ತಮ್ಮಂದ್ರು.
ಹಾಂ ಹೌದು, ಎಲ್ಲರೂ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ಇದ್ದಾರೆ.
ಓಕೆ. ನೀವು ಮಾತ್ರ ಇಲ್ಲಿ, ಅವರೆಲ್ಲ ಅಲ್ಲಿದ್ದಾರೆ, ತಮಿಳ್ನಾಡಲ್ಲಿದ್ದಾರೆ?
ಇಲ್ಲ ಇಲ್ಲ, ಇಲ್ಲಿ ಒಂದು 3-4 ಜನ ಆ ಟೈಮಲ್ಲಿ ಇದ್ದಾರೆ.
ಓಕೆ.
ಹಾಂ, ಅವರು ಇದ್ದಾರೆ. ಮತ್ತೆ ನಾವು ಅವ್ರ ಮನೆಗೆಲ್ಲ ಜಾಸ್ತಿ ಹೋಗುದು, ಯಾವಾಗ ಒಂದು ಟೈಮ್ ಮಾತ್ರ ಗೆಸ್ಟ್ ಆಗಿ ಹೋಗಿ ಬರುವುದು. ಮತ್ತೆ ಸ್ವಲ್ಪ ಸ್ವಲ್ಪ ಆಲ್ಟ್ ಮಾಡೋದು, ವಾರಕ್ಕೆ ಒಂದು ಟೈಮ್ 2 ಟೈಮ್ ಅಷ್ಟು ಮಾತ್ರ. ಮತ್ತೆ ಇಲ್ಲಿ ಮುಲ್ಕಿಯಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಉಪಕಾರ ಎಲ್ಲ ಮಾಡಿದ್ದಾರೆ.
ಮಾಡಿದ್ದಾರೆ ನಮ್ಮ ಮಂಗಳೂರಿನ ಜನಗೆಲ್ಲ.
ಯಾರು ಒಳ್ಳೆ ಸೌತ್ ಕೇಂದ್ರದಲ್ಲಿ ಮುಲ್ಕಿಯಲ್ಲಿ ನಮ್ಗೆ ಒಳ್ಳೆ ಇದು ಕೊಟ್ಟಿದ್ದಾರೆ, ಈಗ ಕೂಡ ಕೊಟ್ಟಿದ್ದಾರೆ, ಆಗ ಕೊಟ್ಟಿದ್ದಾರೆ. ಮತ್ತು 4 ಹೆಣ್ಮಕ್ಳಿಗೆಲ್ಲ ಮದುವೆ ಆಗಿದೆ. ಇಬ್ಬರು ಮಾತ್ರ, ಎಲ್ಲರಿಗೂ ಸ್ವಲ್ಪ ಒಂದು 3 ಜನಕ್ಕೆ ಸಾಲ ಇಲ್ಲಿ ಕಳಿಸಿದ್ದೇನೆ. ಒಂದು ಹೆಣ್ಮಗಳೇ, 4 2 ಹುಡುಗ. ಒಂದು ಹುಡುಗ ಈಗ ಮಂಗಳೂರಲ್ಲಿ ಕೆಲಸ ಮಾಡ್ತಾರೆ, ಯಾವುದು ಜಿಮ್ಮಲ್ಲಿ ಮಾಸ್ಟರ್ ಆಗಿದ್ದಾರೆ.
ಹೌದಾ? ಓಕೆ ಓಕೆ. ಇನ್ನೊಬ್ಬ ಮಗ?
ಇವರೇ ರಾಮಚಂದ್ರ.
Okay okay ಓಕೆ
ಇವರೇ. ಮತ್ತೆ ಇನ್ನೊಂದು ಮಗಳೇ ಈಗ ಒಂದು 2 ತಿಂಗಳಾಯ್ತು ಮದುವೆ ಆಗಿದೆ.
ಓಕೆ.
ಮದುವೆ ಒಳ್ಳೆ ರೀತಿಯಲ್ಲಿ ದೇವರ ರೀತಿಯಲ್ಲಿ ಒಳ್ಳೇದು ಆಗಿದೆ.
ಕುಲಕಸುಬನ್ನ ಮುಂದುವರಿಸ್ಕೊಂಡು ಹೋಗಿ ಅದೇ ದುಡ್ಡಲ್ಲಿ ಮಕ್ಕಳ ಮದುವೆಯನ್ನ ಮಾಡಿದ್ದೀರಾ.
ಹೌದು ಹೌದು, ಅದೇ ರೀತಿಯಲ್ಲಿ ಆಗಿದೆ. ಹೌದು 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 ಆಗಿದೆ.
ಓಕೆ.
ಈಗ ಒಳ್ಳೆ ಮದುವೆ ಆಗಿದೆ.
ಕಷ್ಟ ಅನಿಸ್ಲಿಲ್ವಾ ಜೀವನ ಫಸ್ಟ್ ಬರುವಾಗ, ಅಲ್ಲಿಂದ ಇಲ್ಲಿಗೆ ಬರುವಾಗ?
ಅದೇನು ಇತ್ತು, ಕಷ್ಟ ಇತ್ತು.
ಯಾಕೆ ಬಂದೆ ಅಂತ ಅನಿಸ್ಲಿಲ್ವಾ?
ಇಲ್ಲ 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 ಇಲ್ಲ, ಹಾಗೆಲ್ಲ ಇಲ್ಲ.
ಇಲ್ವಾ?
ಅದು ನಮ್ಮ ಕೈಯಲ್ಲಿ ಕೆಲಸ ಇತ್ತು.
ಓಕೆ.
ನಮ್ಮ ತಂದೆ ಕೆಲಸ ಅಷ್ಟು ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ.
ಓಕೆ.
ಅದೆಲ್ಲ ಕೈಯಲ್ಲಿ ಕೆಲಸ ಇರುವಾಗ ನಾವು ಕೆಲಸ ಅಲ್ಲೇ ಮೇಲೆ ಬಂದಿದ್ದೇನೆ. ಒಳ್ಳೆದಾಗಿದೆ ಅದು.
ತಂದೆ ಅಂತ ಹೇಳುವಾಗ ಒಂದಷ್ಟು ಜವಾಬ್ದಾರಿಗಳು ನಮ್ಮ ಹೆಗಲ ಮೇಲೆ ಇರ್ತದೆ ಅಲ್ವಾ?
ಹೌದು
ಮಕ್ಕಳ ಮದುವೆ ಆಗಿರ್ಬೋದು, ಮಕ್ಕಳ ಎಜುಕೇಶನ್ ಆಗಿರ್ಬೋದು, ತುಂಬಾ ಇರ್ತದೆ, ಮನೆ ಜವಾಬ್ದಾರಿ ಎಲ್ಲ ಇರ್ತದೆ.
ಹೌದು ಹೌದು ಹೌದು
ಹಾಗಾಗಿ ನಿಮ್ಗೀಗ 6 ಮಕ್ಕಳು ಅಲ್ವಾ?
ಹೌದು
6 ಮಕ್ಕಳನ್ನ ಹಿಡ್ಕೊಂಡು ಈ ಮಂಗಳೂರಿಗೆ ಬಂದಂತ ಸಮಯದಲ್ಲಿ ನಿಮ್ಗೆ ಕಷ್ಟ ಹೇಗಿತ್ತು?
ಹೌದು.
ಅಂದ್ರೆ ಜೀವನ ನಡೆಸುವುದು ಸುಲಭಕರ ಆಗಿತ್ತ ಅಥವಾ ಕಷ್ಟ ಆಗಿತ್ತ, ಹೇಗಿತ್ತು?
ಸ್ವಲ್ಪ ಕಷ್ಟ ಇತ್ತು. ಮತ್ತೆ ಅದು ಮಕ್ಕಳು ನಮ್ಗೆ ಸ್ವಲ್ಪ ಟೈಲರಿಂಗ್ ಕೂಡ ಇಂಟ್ರೆಸ್ಟ್ ಇತ್ತು.
ಟೈಲರಿಂಗಾ?
ಹೌದು.
Okay
ಈಗ 4 ಹೆಣ್ಮಕ್ಳಿಗೆ ಟೈಲರಿಂಗ್ ಕಲಿಸಿ ಕೊಟ್ಟಿದ್ದೇನೆ.
okay
ಈಗ ಅವರವರಿಗೆ ಅಂಗಡಿ ಮಾಡಿ ಕೊಟ್ಟಿದ್ದೇನೆ. ಮದುವೆ ಆಗಿದ ಮೇಲೆ ಅವರವರಿಗೆ ಒಂದು ಮಿಷಿನ್ ಕೊಟ್ಟು settle ಮಾಡಿದ್ದೇನೆ.
okay okay.
ಈಗ ಕೂಡ ಎಲ್ಲ ಎಲ್ಲಿ ಇದ್ದಾರೆ ಅದು ಮಕ್ಕಳು.
ಟೈಲರಿಂಗ್ ಅವರೆಲ್ರು.
ಒಂದು ಮಗಳು ಕಿನ್ನಿಗೋಳಿ ಇದ್ದಾರೆ, ಇನ್ನೊಂದು ಮಗಳು ನಮ್ಮ ಒಟ್ಟಿಗೆ ಇದ್ದಾರೆ, ಒಂದು ಮಗಳು ಪಡುಬಿದ್ರಿ ಇದ್ದಾರೆ, ಒಂದು ಮಗಳು ಇಲ್ಲಿ ಇದ್ದಾರೆ, ಪಪ್ಪನಾಡು ಎದುರಲ್ಲಿ ಇದ್ದಾರೆ.
ಓಕೆ.
ಹಾಗಿದ್ದಾರೆ. ಏನೋ ಇದಿಲ್ಲ, ತೊಂದರೆ ಇಲ್ಲ, ದೇವರೇ ಬಿಡ್ಲಿಲ್ಲ, ದೇವರೇ ಕೈ ಬಿಡ್ಲಿಲ್ಲ.
ಅಲ್ಲ, ದೇವ್ರ ಕೈ ಬಿಡ್ಲಿಲ್ಲ.
ನಾನು ಒಂದು ವರ್ಷಕ್ಕೆ ಎರಡು ಟೈಮ್ 3 ಟೈಮ್ ತಿರುಪತಿ ಹೋಗ್ತೇನೆ. ಅಷ್ಟು ಇದಲ್ಲಿ ಹೋಗುವಾಗ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಅಂದ್ರೆ ಪ್ರಾಬ್ಲಮ್ ಅಂದ್ರೆ ಆ ರೀತಿಯಲ್ಲಿ ನಾನು ಇದು ಮಾಡೋದಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ಇದಾಗಿ. ಅದೆಲ್ಲ ಫ್ಯಾಮಿಲಿಯಲ್ಲಿ ಸುಖ ದುಃಖ ಎಲ್ಲ ಉಂಟಲ್ಲ, ಅದೆಲ್ಲ ಇದಾಗಿದೆ, ಅದು ಏನು ತೊಂದರೆ ಇಲ್ಲ.
ಹೌದು. ನೀವ್ ಆಗ್ಲೇ ಹೇಳಿದ್ರಿ 4 ಮಂದಿ ಹೆಣ್ಮಕ್ಳಿದ್ದಾರೆ ಅಂತ.
ಹೌದು.
ಆ 4 ಮಂದಿಯನ್ನ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸುವಂತ ತುಂಬಾ ಕಷ್ಟ ಈಗಿನ ಕಾಲದಲ್ಲಿ.
ಹೌದು.
ಒಬ್ರು ಹೆಣ್ಣು ಮಗಳಿದ್ರು ಕೂಡ ತುಂಬಾ ಅದು ಇದು ಚಿನ್ನ ಅದೆಲ್ಲ ಅಂದ್ರೆ ನಾವು ಟೆನ್ಷನ್ ಮಾಡ್ತೇವೆ.
ಹೌದು.
ನೀವು ಖಾಲಿ ಚಪ್ಪಲಿಯನ್ನ ಹೊಲ್ದು ಅದರಿಂದ ಬಂದಕ್ಕಂತಹ ದುಡ್ಡೇನಿದೆ ಅದನ್ನ ಸೇವಿಂಗ್ಸ್ ಎಲ್ಲ ಮಾಡಿ ಮದುವೆಯನ್ನ ಮಾಡಿದಿರಲ್ವಾ?
ಹೌದು.
ಸೊ ಇದ್ರ ಬಗ್ಗೆ ಹೇಳುದಾದ್ರೆ ಹೇಗೆ ಹೇಳ್ತಾರೆ ಅಂದ್ರೆ, ಮುಂಚೆ ಮದುವೆ ಆಗೋದ್ರಿಂದ ಮುಂಚೆ ನಿಮ್ಗೊಂದು ಟೆನ್ಷನ್ ಇರ್ತದೆ ತಲೆಯಲ್ಲಿ, ಮಕ್ಳು ಮದ್ವೆ ಆಗ್ಬೇಕು, ಏನ್ ಮಾಡೋದು, ಜನಗಳಿಗೆ ಗೊತ್ತಾಗ್ಬೇಕಲ್ವಾ, ಕೇವಲ ಚಪ್ಪಲಿಯನ್ನ ಹೊಲ್ದು ಕೂಡ ಮಕ್ಕಳ ಮದುವೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಅಂತ.
ಹೌದೌದು. ಹೌದು. ಹೌದೌದು.
ಸೊ ಇದ್ರ ಬಗ್ಗೆ ಹೇಳುದಾದ್ರೆ ಎಂತ ಹೇಳ್ತೀರಾ?
ಹೌದು. ಹೌದೌದು. ಅದೇ ಅಂದ್ರೆ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವರಿದ್ದಾರೆ, ಅವರು ಟೈಲರಿಂಗ್ ಕಲಿಸಿ ಅದು ಒಳ್ಳೇದಾಯ್ತು, ಬ್ಯಾಗ್ ಎಲ್ಲ ಟೀಚ್ ಮಾಡ್ತಾರೆ. ಅದ್ರಲ್ಲಿ ಒಂದು ಮಗಳು ಕೆಲಸ ಮಾಡುವಾಗ ಅದು ಇನ್ನೊಂದು ಮಗಳಿಗೆ ಸ್ವಲ್ಪ ಹೆಲ್ಪಿಂಗ್ ಆಗ್ತದೆ. ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಮಕ್ಕಳೆಲ್ಲ. ನಾ ಅಷ್ಟು ಇದಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಕೊಂಡೋಗಿದ್ದೇನೆ. ಅವರು ಒಳ್ಳೆ ರೀತಿಯಲ್ಲಿ ಎಲ್ಲ ನಮ್ಗೆ ಹೆಲ್ಪ್ ಎಲ್ಲ ಮಾಡಿದ್ದಾರೆ ಮಕ್ಕಳು. ಹೆಣ್ಮಕ್ಳಂದ್ರೆ ಕೂಡ ಪರವಾಗಿಲ್ಲ, ಅವ್ರು ಮಾಡಿದ್ದಾರೆ. ಮತ್ತೆ ಗಂಡು ಮಕ್ಕಳಿಗೆ ಇಬ್ಬರಿಗೆ ಎರಡು ಎರಡು ಡಿಗ್ರಿ ಮಾಡಿದ್ದಾನೆ. ದೊಡ್ಡವರಿಗೆ 2 ಡಿಗ್ರಿ ಮಗ, ಸಣ್ಣವರಿಗೆ ಎರಡು ಎರಡು ಡಿಗ್ರಿ ಮಾಡಿದ್ದಾನೆ.
ಓಕೆ.
ಸಣ್ಣವನು ಇವನಿಗೆ ಸಣ್ಣವನು ಇದ್ದಾನೆ, ಮತ್ತೆ ಅವನ ಫೋಟೋ ಎಲ್ಲ ತೋರಿಸ್ತೇನೆ. ಒಳ್ಳೇದೇ ಅವನು ಕೂಡ ಇದ್ದಾನೆ, ಒಳ್ಳೆ ರೀತಿಯಲ್ಲಿ ಇದ್ದಾನೆ, ಏನು ತೊಂದರೆ ಇಲ್ಲ. ಇವರು ನಮ್ಮ ಮಕ್ಕಳೆಲ್ಲ ನಮ್ಮ ಮಾತು ಕೇಳ್ತಾರೆ, ಇಷ್ಟು ತನಕ ಏನು ಪ್ರಾಬ್ಲಮ್ ಇಲ್ಲ, ಒಳ್ಳೆ ರೀತಿಯಲ್ಲಿ ಕೇಳ್ತಾರೆ.
ಹೌದಾ?
ಹೆಣ್ಮಕ್ಳು ಕೇಳ್ತಾರೆ, ಇವರು ಕೇಳ್ತಾರೆ, ಮಕ್ಕಳು ಇವರು ಕೂಡ ಇಬ್ಬರು ಕೂಡ ಗಂಡು ಮಕ್ಕಳು ಕೂಡ ಮಾತು ಇದು ಮಾಡಿಲ್ಲ. ನಮ್ಮ ಮಿಸ್ಸಸ್ ಅದಕ್ಕಿಂತ ಒಳ್ಳೆಯವರೇ. ಅವರು ಇಲ್ಲಿ ರೂಮಲ್ಲಿ ಇದ್ದಾರೆ.
ಹೌದಾ?
ಅವರು ಇಲ್ಲ ಇಲ್ಲ, ಅವರು ಮನೆಯಲ್ಲಿ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ಇದ್ದಾರೆ.
ಅವ್ರ ಕೆಲ್ಸಕ್ಕೆ ಹೋಗ್ತಾರಾ? ಮನೆಯಲ್ಲೇ?
ಅವರು ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಫ್ಯಾಮಿಲಿ ಮೇಂಟೈನ್ ಮಾಡ್ತಾರೆ. ನಾ ಎಷ್ಟು ಸಂಪಾದನೆ ಮಾಡಿದಾಗ ಕೂಡ ಅವರು ಕರೆಕ್ಟ್ ಮೇಂಟೈನ್ ಮಾಡ್ತಾರೆ. ಅದೇ ನಮ್ಗೆ ಖುಷಿ ಆಯ್ತು. ಒಂದು ದಿವಸಕ್ಕೆ 50 ರೂಪಾಯಿ ಬಿಬ್ಣಿ ಹಾಗೆ ಇದು ಮಾಡಿ ಇಟ್ಟಿದ್ದೀನಿ. ಅದು ಒಟ್ಟಿಗೆ ಸೇರುವಾಗ ಹೌದೌದು ಹಾಗೆ ಮಾಡಿ ಒಟ್ಟಿಗೆ ಸೇರಿ ಮತ್ತೆ ಇದು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡೋದು, ಪೋಸ್ಟ್ ಆಫೀಸಲ್ಲಿ ಡೆಪಾಸಿಟ್ ಮಾಡೋದು, ಹಾಗೆಲ್ಲ ಮಾಡಿ ಮಾಡಿ ಯಾವುದೇ ಒಂದು ಎಲ್ಲ ಒಟ್ಟಿಗೆ ಆಗುವಾಗ ಮತ್ತೆ ಮದುವೆ ಮಾಡುದು.
ಪಿಗ್ಮಿ. Okay okay.
ಅದು ಒಂದು ಜನಕ್ಕೆ ಮದುವೆ ಮಾಡಿದ್ಮೇಲೆ ಸ್ವಲ್ಪ ಸಾಲ ತಕ್ಕೊಳ್ಳೋದು, ಮದುವೆ ಮಾಡಿ ಅದು ಫಿನಿಶಿಂಗ್ ಆದ್ಮೇಲೆ ನೆಕ್ಸ್ಟ್ ಮಗಳಿಗೆ ಮಾಡುವುದು, ಹಾಗೆಲ್ಲ ಮಾಡಿದ್ದೇನೆ.
ಅಲ್ಲ,
ಕೆಲಸ ಮಾತ್ರ ನಮಗೆ ಬೇರೆ ಅಭ್ಯಾಸ ಇಲ್ಲ, ಯಾವುದೇ ಯಾವುದು ಕುಡಿಯೋದು ಅದು ಇದೆಲ್ಲ ಯಾವುದೇ ಅಭ್ಯಾಸ ಇಲ್ಲ.
ಹೌದು.
ಒಳ್ಳೆ ರೀತಿಯಲ್ಲಿ ನಮ್ಮ ತಂದೆಗೆ ಅಭ್ಯಾಸ ಇರುತ್ತೆ, ಅವರ ಬೇಡ ಅದೆಲ್ಲ ನಾನು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಾನು ಒಳ್ಳೆ ರೀತಿಯಲ್ಲಿ ಹೋಗಿದ್ದೇನೆ, ಒಳ್ಳೇದಾಗಿದ್ದು ದೇವರಿಂದ.
ತಂದೆ ಹಾಕಿದಂತಹ ಮಾರ್ಗದಲ್ಲಿ ನೀವು ಸಾಕ್ತಾ ಇದ್ದೀರಾ. ಈಗ ನಿಮ್ಮ ಮಕ್ಕಳಿಗೆ ಆ ಮಾರ್ಗವನ್ನ ಇಟ್ಟಿದ್ದೀರಲ್ವಾ?
ಹೌದು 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 ಹೌದು
ಬೀದಿ ವ್ಯಾಪಾರ ಅಂತ ಹೇಳಿದಾಗ ರಸ್ತೆ ಅಗಲೀಕರಣ ಆಗುವಂತಹ ಸಂದರ್ಭದಲ್ಲಿ ಒಂದಷ್ಟು ಬೀದಿ ವ್ಯಾಪಾರ ಮಾಡೋರಿಗೆ ತುಂಬಾ ನಷ್ಟ ಎಲ್ಲ ಆಗಿದೆ, ತೊಂದರೆಯನ್ನು ಅನುಭವಿಸಿದ್ದಾರೆ.
ಹೌದು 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 ಹೌದು.
ನೀವು ಏನಾದ್ರೂ ಈ ರೀತಿಯ ತೊಂದರೆಯನ್ನು ಅನುಭವಿಸಿದ್ದೀರಾ? ಯಾವ ರೀತಿ ನಿಮ್ಗೆ ತೊಂದರೆ ಕೊಡ್ತು ಈ ರಸ್ತೆ ಅಗಲೀಕರಣ ಅನ್ನುವಂತಹ ವಿಷಯ?
ಅದು ರೋಡ್ ಸ್ವಲ್ಪ ಅಗಲ ಆಯ್ತು. ಅಗಲ ಆಗುವಾಗ ನಮ್ದು ಈಗ ರೋಡ್ ಸೈಡ್ ಅಲ್ಲಿ ಇದ್ದೇನಲ್ಲ, ಇದು ಒಂದು ಗೂಡಂಗಡಿ ಇತ್ತು, ಮತ್ತೆ ಬೇರೆ ಅಂಗಡಿ ಇತ್ತು.
ಗೂಡಂಗಡಿ.
ಅದೆರಡು ಎಲ್ಲಿ ಅದು ಎಲ್ಲ ತುಂಬ ಒತ್ತರ ಆಗಿದೆ, ಎಲ್ಲ ಕಟ್ ಮಾಡಿದ್ದಾರೆ. ಅದೇ ಅಟ್ ಅನ್ ಟೈಮ್ ಇವತ್ತು ಸಾಯಂಕಾಲ ಫುಲ್ ಇದು ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು, ಹಾಗೆ ತೆಗಿಬೇಕು, ಕ್ಲೀನ್ ಮಾಡ್ಬೇಕು.
ತೆಗಿಬೇಕು.
ಆ ಟೈಮಲ್ಲಿ ನಮಗೊಂದು ಕಾರ್ ಡ್ರೈವರ್ ಇದ್ದಾರೆ, ಅದು ಕಬ್ಬಿಣದ ಜ್ಯೂಸ್ ಅಂಗಡಿ ಇದ್ದಾರಲ್ಲ, ಅವ್ರದ್ದು ಅಣ್ಣನ ಇದ್ದಾರೆ.
ಹ್ಮ್ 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 ಹ್ಮ್
ಅವರು ನಮಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ತೆಗೆಯುವಂತ ಪರಿಸ್ಥಿತಿ ಬರ್ಲಿಲ್ಲ.
ಹೆಲ್ಪ್ ಮಾಡಿ ಇಲ್ಲ, ಅದೇ ಅವರು ಮಾತಾಡಿದ್ದಾರೆ.
ಹಾ.
ಈಗ ಅದು 1,000 2,000 3,000 ಶೂ ಚಪ್ಪಲೆಲ್ಲ ಕೊಟ್ಟಿದ್ದಾರೆ.
ಓಕೆ.
ನೀರಪ್ಪ ತೆಗೆಯುವಾಗ ಮತ್ತೆ ಇದಾಗ್ತದೆ, ಹಾಳಾಗ್ತದೆ.
ಹೌದು ಹೌದು ಹೌದು.
ಹಾಗಂದ್ರೆ ನಮಗೆ ಸ್ವಲ್ಪ ಟೈಮ್ ಕೊಡಿ, ಒಂದು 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 ವಾರ ಕೊಡಿ, ಅಷ್ಟು ತನಕ ಅವರು ಒಳಗೆ ಎಲ್ಲ ಕ್ಲೀನ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗೇನೆ ಒಂದು ಪರ್ಮಿಷನ್ ತೆಗೆದು ಕೊಟ್ಟಿದ್ದಾರೆ.
ಹ್ಮ್ ತೆಗ್ದಿದ್ರ ಆದ ನಂತರ ಶಾಪನ್ನ?
ತೆಗಿದ್ದೇನೆ, ತೆಗೆದು ಮತ್ತೆ ರಿಪೇರ್ ಮಾಡಿ ಕೊಟ್ಟಿದ್ದಾರೆ.
ಹ್ಮ್.
ನಮಗೆ ನಮ್ಮ ಅಂಗಡಿಗೆ ಓನರ್ ಇದ್ದಾರೆ ಪ್ರಶಾಂತ್, ಅವರು ರಿಪೇರ್ ಮಾಡಿ ಕೊಟ್ಟಿದ್ದಾರೆ. ಅವರು ಒಂದು ಒಂದು 10 ತಿಂಗಳಾಯ್ತು, ಅಷ್ಟು ತನಕ ನಾನು ಅಂಗಡಿ ಓಪನ್ ಮಾಡಲಿಲ್ಲ.
ಹೌದಾ?
ಹಾಗೆ ವೆಯ್ಟ್ ಮಾಡಿದ್ದೇನೆ.
ಹ್ಮ್.
ವೆಯ್ಟ್ ಮಾಡಿ
ಎಷ್ಟು ಸಮಯ? ಒಂದ್ ತಿಂಗಳವರೆಗೆ ಅಂಗಡಿ ಓಪನ್ ಇರ್ಲಿಲ್ಲ?
ಇಲ್ಲ ಇಲ್ಲ, 10 ತಿಂಗಳು, ಅದಕ್ಕೆ 10 ತಿಂಗಳು.
10 ತಿಂಗಳು?
ಮತ್ತೆ ಅದೇ ಅವ್ರು ರಿಪೇರ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅವರು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡಿದ್ದೇನೆ.
10 ತಿಂಗಳು ಮತ್ತೆ ಮನೇಲಿ ಕೂತ್ಕೊಂಡು ಬರ್ತಿತ್ತು, ಕಷ್ಟ ಆಗ್ಲಿಲ್ವಾ?
ಮಾಡಿದ್ದೇನೆ. ಕಸ್ಟಮರ್ ಸ್ವಲ್ಪ ಕಷ್ಟ ಇತ್ತು, ಇಂದ್ರಗಳ ಅಡ್ಜಸ್ಟ್ ಮಾಡಿದ್ದೇನೆ.
ಹೌದಾ?
ನಮಗೆ ರೇಷನ್ ಅಕ್ಕಿ ಎಲ್ಲ ಸಿಗ್ತದಲ್ಲ, ಅದೆಲ್ಲ ಅಡ್ಜಸ್ಟ್ ಮಾಡಿದ್ದೇನೆ.
ಹಾ, ಅಡ್ಜಸ್ಟ್ ಮಾಡಿದ್ರು.
ಹೌದು ಹೌದು
ಈಗ ಜೀವನವೇ ನಿಂತಿತು ಅಂತ ಹೇಳುವಂತ ಸಂದರ್ಭ, 10 ತಿಂಗಳು ಕೆಲಸ ಇಲ್ಲದೆ ಮನೇಲಿರುವಂತಕ್ಕಂಥದ್ದು ಸಣ್ಣ ವಿಷಯ ಅಲ್ಲ.
ಹೌದು ಹೌದು
ಈ 10 ತಿಂಗಳಲ್ಲಿ ನಿಮ್ಗೆ ಏನಾದ್ರೂ ಸರ್ಕಾರದಿಂದ ಏನಾದ್ರೂ ಪರಿಹಾರ ಸಿಕ್ಕಿದ ಅಥವಾ ಜೀವನವೇ ಬೇಡ ಅಂತ ಅನಿಸಿದ ಯಾವಾಗಾದ್ರೂ? ಯಾಕಂದ್ರೆ 6 ಮಕ್ಕಳು, ಹೆಂಡತಿ, ನೀವು ದಿನವನ್ನ ನಡೆಸಬೇಕು, ಅನ್ನಕ್ಕಾಗಿರ್ಬೋದು ಅಥವಾ ಉಳುವಂತ ಬಟ್ಟೆಗಾಗಿರ್ಬೋದು.
ಹೌದು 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 ಹೌದು
10 ತಿಂಗಳು ಸಣ್ಣ ಪೀರಿಯಡ್ ಅಲ್ಲ, ದೊಡ್ಡ ಸಮಯವೇ ಅದು.
ಹೌದು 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 ಹೌದು.
ಸೊ ಎಂತಾದ್ರೂ ಸಿಕ್ಕಿದ?
ಆ ಟೈಮಲ್ಲಿ ಸರ್ಕಾರದ ಯಾವುದು ಸಿಕ್ಕಲಿಲ್ಲ.
ಹ್ಮ್.
ಅದು ಮಂಜುನಾಥನ ಒಂದು ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ, ಅವರ ಹತ್ರ ಹೋಗಿ ಸ್ವಲ್ಪ ಮಾತಾಡಿದ್ದೇನೆ.
ಹಾ.
ಒಂದು ಪರ್ಸನಲ್ ಲೋನ್ ಕೊಟ್ಟಿದ್ದಾರೆ.
ಹೌದಾ?
ಅದೆಲ್ಲ ಸ್ವಲ್ಪ ನಮಗೆ ಇದಾಗಿದೆ. ಮತ್ತೆ ಆ ಟೈಮಲ್ಲಿ ಮತ್ತೆ ಏನು ನಮಗೆ ಪ್ರಾಬ್ಲಮ್, ಅದು ಬೇಡ, ನಮ್ಗೆ ತುಂಬ ಕಷ್ಟ ಆಗ್ತದೆ ಜೀವನದಲ್ಲಿ ಹಾಗೆ ಆ ಟೈಮಲ್ಲಿ ಕೇಳಲಿಲ್ಲ. ಈಗ ಹೋದ ವರ್ಷದಲ್ಲಿ ಇದೇ ಇವತ್ತು ನಾಳೆ ಆಟಿ ಬರ್ತದಲ್ಲ, ಆ ಟೈಮಲ್ಲಿ ನಮ್ಗೆ ಸ್ವಲ್ಪ ಕೈ ಕಟ್ಟಾಗಿದೆ.
ಹ್ಮ್, ಹೌದು. ಹ್ಮ್. ಹೋದ ವರ್ಷ.
ಇದು ಕೆಳಗೆ ಜಾರಿ, ಹೋದ ವರ್ಷದಲ್ಲಿ ನಾಳೆ ಇವತ್ತೆ ಒಂದು ವರ್ಷ ಆಗ್ತದೆ.
ಓಕೆ. ಒಂದು ವರ್ಷ ಆಗ್ತದೆ. ಓಕೆ.
ಆ ಟೈಮಲ್ಲಿ ಅಲ್ಲಿ ಚಾಗುಡಿಗೆ ಹೋಗುವಾಗ ಕೆಳಗೆ ಜಾರಿ ಬಿದ್ದಿದ್ದೇನೆ, ಕೈ ಕಟ್ಟಾಗಿದೆ.
ಹೌದಾ?
ಅದು ಮಾತ್ರ ಸ್ವಲ್ಪ ಇದಾಯ್ತು ಹಾಗೆ ಆಯ್ತು.
ಪ್ರಾಬ್ಲಮ್ ಆಯ್ತು.
ಅದೆಲ್ಲ ನಾನು ಮನೆಯಲ್ಲೇ ಕುತ್ಕೊಂಡಿದ್ದೇನೆ. ಮಕ್ಕಳೆಲ್ಲ ನಮಗೆ ಅಂಗಡಿಗೆ ಹೋಗಿ ಎಲ್ಲ ಹೋಗಿ ಇದು ಮಾಡಿದ್ದಾರೆ.
ಮಕ್ಕಳ ಅಂಗಡಿಗೆ ಹೋಗಿ ಚಪ್ಪಲಿ ಹೊಲಿತಿದ್ರು.
ಆ ಟೈಮಲ್ಲಿ ರಾಮಚಂದ್ರ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ಎಷ್ಟು ವರ್ಷ ಮನೇಲಿ ಕೂತಿದ್ರು ಆತರ?
ಅದೇ ಈಗ ನಾಳೆ ಒಂದು 10 ತಿಂಗಳು, ಇಲ್ಲ ಇಲ್ಲ ಹೀಗೆ ಇದ್ದೇನೆ.
ಈಗ್ಲೂ ಮನೇಲಿದ್ದ? ಹಾ.
10 ತಿಂಗಳು ಹಾಗೆ ಇತ್ತು, 10 ತಿಂಗಳು ಹೋಗ್ಲಿಲ್ಲ ಅಂಗಡಿಗೆ.
ಹ್ಮ್.
ಮತ್ತೆ ನಾನು ದೇವರ ಯಾವ ಟೈಮ್ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ವೆಂಕಟರಮಣ ಮಾಡುವಾಗ ಅದೇನಾಯ್ತು, ಅದು ಒಳ್ಳೇದಾಗಿದೆ. ಮತ್ತೆ ಲಾಸ್ಟಿಗೆ ಮಗಳಿಗೆ ಲಾಸ್ಟ್ ಮದುವೆ ಆಯ್ತಲ್ಲ, ಈಗ 2 ತಿಂಗಳಾಯ್ತಲ್ಲ, 2 ತಿಂಗಳು ಅದು ಮದುವೆ ಅವರು ಸೆಟ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ. ಅದು ಯಾವ ರೀತಿಯಲ್ಲಿ ಮಾಡಿದ್ರೆ ಅವರಿಗೆ ಗೊತ್ತುಂಟೆ. ಹಾಗೆ ಒಳ್ಳೇದಾಗಿದೆ, ಒಳ್ಳೆ ರೀತಿಯಲ್ಲಿ ಮದುವೆ ಆಗಿದೆ.
ಈಗ ಒಂದು ಪ್ರಾಬ್ಲಮ್ ಅಂತ ಲೈಫ್ ಅಲ್ಲಿ ಹೇಳಿದ್ರೆ ಒಂದು ಅಗಲೀಕರಣ ಆದ ಸಂದರ್ಭದಲ್ಲಿ ಕೆಲಸ ಇಲ್ಲದೆ ಮನೇಲಿದ್ದದ್ದು.
ಹೌದು.
ಇನ್ನೊಂದು ವಿಷಯಕ್ಕೆ ಬರೋದಾದ್ರೆ ಕೊರೋನಾ ಟೈಮ್, ಒಂದೆರಡು ವರ್ಷ ಲಾಕ್ ಡೌನ್ ಅದು ತುಂಬಾ ಪ್ರಾಬ್ಲಮ್ ಎಲ್ರಿಗೂ ಆಗಿದೆ.
ಹೌದು.
ಕೆಲಸಕ್ಕೆ ದೊಡ್ಡ ದೊಡ್ಡ ಕೆಲಸದವರಿಗೂ ಪ್ರಾಬ್ಲಮ್ ಆಗಿದೆ, ಚಿಕ್ಕ ಚಿಕ್ಕ ಕೆಲಸದವರಿಗೂ ಪ್ರಾಬ್ಲಮ್ ಆಗಿದೆ.
ಹೌದು ಹೌದು.
ನಿಮ್ ಜೀವನದಲ್ಲಿ ಯಾವ ಇಫೆಕ್ಟ್ ಅನ್ನ ಕೊರೋನಾ ಕೊಟ್ಟು ಹೋಗಿದೆ?
ಕೊರೋನಾಕ್ಕೆ ಇಲ್ಲಿ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ, ಅಕ್ಕಿ ಎಲ್ಲ ಕೊಟ್ಟಿದ್ದಾರೆ, ಮತ್ತೆ ಬೇರೆ ಬೇರೆ ಯಾವ್ದು ಬೇಕೆಂದ್ರೆ ಎಲ್ಲ ಕೊಟ್ಟಿದೆ. ಕೊರೋನಾ ಫಸ್ಟ್ ಒಂದು ಮಗಳಿಗೆ ಮದುವೆ ಮಾಡಿದ್ದೇನೆ. ಒಂದು ಕೊರೋನಾ ಬರುವಾಗ ಒಂದು 30 ದಿವಸ, ಅದೇ ಒಂದು ತಿಂಗಳು ಫಸ್ಟ್ ಮದುವೆ ಮಾಡಿದ್ದೇನೆ. ಇದೇ ಇದ್ದಲ್ಲಿ ಮದುವೆ ಮಾಡಿದ ಮೇಲೆ ಮತ್ತೆ ಮಾಡಿದ ಮತ್ತೆ ಊರಿಗೆ ಹೋಗುವಾಗ ನಮ್ಮ ತಾಯಿ ತೀರೋಗಿದ್ದಾರೆ. ಅದು ಹೋಗಿ ಬರುವಾಗ ಕೊರೋನಾ ಬಂತೆ. ಮತ್ತೆ ಅದು ಒಳ್ಳೇದಾಯ್ತು, ಇಲ್ಲಿ ಬಂದು ಒಳ್ಳೇದಾಯ್ತು. ಇಲ್ಲ ಅಲ್ಲಿ ಅಂದ್ರೆ ನಮ್ಗೆ ಹೌದು, ಕಷ್ಟ ಆಗ್ತದೆ.
ಅಲ್ಲಿ ಕಷ್ಟ
ಇಲ್ಲಿ ಮತ್ತೆ ಮನೆಯಲ್ಲಿ ಕೂತ್ಕೊಂಡು ಕೆಲಸ ಎಲ್ಲ ಮಾಡಿದ್ದೇನೆ.
ಆಗ ಬರ್ತಿತ್ತು ಆರ್ಡರ್?
ಬರ್ತದೆ ಬರ್ತದೆ. ಅದೆಲ್ಲ ಇದಾಗಿದೆ. ಮತ್ತೆ ಅಕ್ಕಿಲ್ಲ ಸಿಕ್ಕಿದೆ ನಮ್ಮ ಇದೆಲ್ಲ ಫ್ರೆಂಡ್ಸ್, ಮತ್ತೆ ಇದೆಲ್ಲ ಇದೆಲ್ಲ ಒಂದೊಂದು ಇದು ಉಂಟಲ್ಲ, ಅವರೆಲ್ಲ ಕೊಟ್ಟಿದ್ದಾರೆ. ಅಕ್ಕಿ, ಹಾಲು, ಮತ್ತೆ ಇದೆ ಎಲ್ಲ ಕೊಟ್ಟಿದ್ದಾರೆ.
ಕೊಡ್ತಿದ್ರು.
ಅದೆಲ್ಲ ಅಡ್ಜಸ್ಟ್ಮೆಂಟ್ ಆಗಿದೆ, ಹಾಗೆ ಇದು ಮಾಡಿದ್ದಾರೆ. ಮತ್ತೆ ನಾವು ಕಸ್ಟಮರ್ ಹತ್ರ ಒಳ್ಳೆ ರೀತಿಯಲ್ಲಿ ಇರುವಾಗ ಒಂದೊಂದು ಕಸ್ಟಮರ್ ಕೂಡ ನಮಗೆ ಫೋನ್ ಮಾಡಿ ಬಂದು ಕೊಂಡೋಗಿ ಏನು ಕೊಟ್ಟಿದ್ದಾರೆ.
ಹೆಲ್ಪ್ ಮಾಡ್ತಾರೆ.
ಹಾಗೆ ಇದಾಗಿದೆ. ಪರವಾಗಿಲ್ಲ, ಮುಲ್ಕಿದ ಕಸ್ಟಮರ್ ಎಲ್ಲರೂ ಒಳ್ಳೆ ಜನ. ಅದೇ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಅವರೆಲ್ಲರೂ ಒಳ್ಳೆ ಜನ.
ಕುಟುಂಬದಲ್ಲಿ ಹಿರಿಯವನಾಗಿ, 6 ಮಕ್ಕಳ ತಂದೆಯಾಗಿ ತುಂಬಾ ಜವಾಬ್ದಾರಿ ಇತ್ತು ನಿಮ್ಗಲ್ವಾ? ಮಕ್ಕಳ ಎಜುಕೇಶನ್ ಆಗಿರ್ಬೋದು, ಮದುವೆ ಆಗಿರ್ಬೋದು, ಇವೆಲ್ಲವುಗಳ ಮಧ್ಯೆ ನೀವು ನಿಮ್ಮ ಕುಲಕಸುಬನ್ನ ಮಾಡಿಕೊಂಡು ಬಂದಿದ್ದೀರಾ.
ಹೌದು.
ನಿಮ್ಮ ಜೀವನದಲ್ಲಿ ಆತ್ಮತೃಪ್ತಿ ಅಂತ ಇದೆಯಾ? ಅಂದ್ರೆ ಮಕ್ಕಳನ್ನ ಮದುವೆ ಮಾಡಿದ್ದೇನೆ, ಅವರಿಗೆ ಒಳ್ಳೆ ಶಿಕ್ಷಣವನ್ನ ಕೊಟ್ಟಿದ್ದೇನೆ, ಇಬ್ರು ಮಕ್ಕಳಿಗೆ ಕೂಡ ಡಬಲ್ ಡಿಗ್ರಿ ಕೂಡ ಇದೆ. ಯಾವ ರೀತಿ ತೃಪ್ತಿ ಇದೆ ನಿಮ್ಮ ಜೀವನದಲ್ಲಿ?
ನಮ್ಮ ಜೀವನದಲ್ಲಿ ಒಳ್ಳೆ ಇದಾಗಿದೆ. ಇದು ಕೆಲಸ ಮಾಡುವಾಗ ನಮ್ಗೆ ಖುಷಿ ಕೂಡ ಆಯ್ತು, ತುಂಬಾ ಖುಷಿ ಆಯ್ತು. ಮತ್ತೆ ಬೇರೆ ಕೆಲಸದಲ್ಲಿ ಅದು ಅಷ್ಟು ನಮ್ಗೆ ಇದಾಗ್ಲಿಲ್ಲ, ಇಂಟ್ರೆಸ್ಟ್ ಇಲ್ಲ ನಮ್ಗೆ.
ಇಂಟ್ರೆಸ್ಟ್ ಇಲ್ಲ.
ಇದು ಫಸ್ಟ್ ನಾನು 2015ರಲ್ಲಿ ನಮ್ಗೆ ಇಲ್ಲಿ ಊರು ಮುಲ್ಕಿಯಲ್ಲಿ ಸನ್ಮಾನ ಸಿಕ್ಕಿದೆ.
ಹೌದಾ?
ಹೌದು, ಸನ್ಮಾನ ಸಿಕ್ಕಿದೆ. ಅದೇ ಲಯನ್ ಕ್ಲಬ್, ಲಯನ್ ಕ್ಲಬ್ ಅಲ್ಲಿ ಯಾವ್ದು ಅದೆಲ್ಲ ಸಿಕ್ಕಿದೆ. ಅದೇ ವಿಜಯ ಕಾಲೇಜಲ್ಲಿ ಕೊಟ್ಟಿದ್ದಾರೆ. ಅದೇ ಅಷ್ಟು ಜನ ಇದರಲ್ಲಿ ಇದು ಮಾಡಿ ಕೊಟ್ಟಿದ್ದಾರೆ. ಅದು ಖುಷಿ ಆಯ್ತು ನಮಗೆ, ಏನು ಪ್ರಾಬ್ಲಮ್ ಇಲ್ಲ. ಅದೇ ಅದೇ ಆರಾಮಾಯ್ತು.
ಜೀವನ ಆರಾಮ್ಸೆ ಅಲ್ವಾ?
ನಾ ಅದೇ ಇದು ಕೆಲಸ ನಮಗೆ ಮಾಡುವಾಗ ಅದು ಮನಸ್ಸಿಗೆ ಖುಷಿ ಆಗ್ತದೆ. ಬೆಳಿಗ್ಗೆ ಹೋಗುವಾಗ ದೇವಸ್ಥಾನ ಹೋಗುದು, ಮತ್ತೆ ಅಂಗಡಿಗೆ ಬಂದು ಅಂಗಡಿ ಪೂಜೆ ಮಾಡಿ ಕೂತ್ಕೊಳ್ಳುವುದು. ಎಷ್ಟು ಬರ್ತದೆ, ಜಾಸ್ತಿ ಬರುವಾಗ ಖುಷಿ ಆಗ್ತದೆ, ಕಮ್ಮಿ ಬರುವಾಗ ಅದೇನು ಇದು ಮಾಡುದು.
ಅದೊಂದೊಂದು ಟೈಮ್ ಅಲ್ವಾ?
ದೇವರು ಯಾವ ಎಷ್ಟು ಬೇಕಾ ಆ ದಿವಸ ಎಷ್ಟು ಬೇಕಾ ಅಷ್ಟು ಕೊಟ್ಟಿದ್ದಾರೆ.
ಕೊಡ್ತಾರೆ.
ಮತ್ತೆ ಮನಸ್ಸಿಗೆ ಸಮಾಧಾನ ಆಗ್ತದೆ, ಅದಲ್ಲಿ ನಮ್ಗೆ ಒಳ್ಳೇದಾಗ್ತದೆ.
ಮಳೆಗಾಲದಲ್ಲಿ ವ್ಯಾಪಾರ ಚಂದ ಇರ್ತದೆ ಅಥವಾ ಬೇಸಿಗೆಗಾಲದಲ್ಲಿ ಚಂದ ಇರ್ತದೆ ವ್ಯಾಪಾರ?
ಮಳೆಗಾಲದಲ್ಲಿ ಕೊಡೆ ರಿಪೇರ್ ಆಗ್ತದೆ, ಚಂದ ಆಗ್ತದೆ, ಹೌದು.
ಜಾಸ್ತಿ ಬರ್ತದೆ.
ಮತ್ತೆ ಬೇಸಿಗೆಗಾಲದಲ್ಲಿ ಚಪ್ಪಲ್, ಶೂ, ಚಪ್ಪಲ್ ಎಲ್ಲ ರಿಪೇರ್ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ನಮ್ಗೆ ಹೊಸತೆಲ್ಲ ರೆಡಿ ಮಾಡ್ಲಿಕ್ಕೆ ಆಗ್ತದಲ್ಲ, ಅದೆಲ್ಲ ಇದ ಖುಷಿ ಆಗ್ತದೆ.
ಅಲ್ಲ, ಇವತ್ತಿನ ನಮ್ಮ ಈ ಸಂದರ್ಶನದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ದೊಡ್ಡ ಕೆಲಸ ಆಗಿರ್ಬೋದು ಅಥವಾ ಚಿಕ್ಕ ಕೆಲಸ ಆಗಿರ್ಬೋದು, ಯಾವ ಕೆಲಸ ಆದ್ರೂ ಕೂಡ ನಮ್ಮ ವೀಕ್ಷಕರಿಗೆ, ಜನಗಳಿಗೆ ತಲುಪಿಸಬೇಕು ಅನ್ನುವಂತಹ ಧ್ಯೇಯ ನಮ್ದು. ಹಾಗಾಗಿ ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ನೀವು ಬಂದಿದ್ದೀರಾ, ಅತಿಥಿ ಆಗಿದ್ರಿ, ನಿಮ್ಮ ಮಗ ಕೂಡ ಮಾತಾಡಿದ್ರು, ಒಂದಷ್ಟು ವಿಷಯಗಳನ್ನ, ಜೀವನದ ಒಂದಷ್ಟು ಸಿಹಿ ಕಹಿ ವಿಚಾರಗಳನ್ನ ಮಾತ್ರ ಶೇರ್ ಮಾಡಿದ್ರಿ. ಈಗ ನಮ್ಮ ವೀಕ್ಷಕರಿಗೆ ಒಂದು ಮೆಸೇಜ್ ಅನ್ನ ಕೊಡುದಂತ ಹೇಳಿದ್ರೆ ಎಂತ ಮೆಸೇಜ್ ಅನ್ನ ಹೇಳ್ತೀರಾ ನೀವು?
ಆಯ್ತು.
ನಾನು ಸ್ವಲ್ಪ ಟೈಮ್, ಒಂದು ಟೈಮಲ್ಲಿ ಒಂದು ಪಿಕ್ಚರ್ ನೋಡಿದ್ದೇನೆ. ಅದೆಲ್ಲ MG. Ramachandra picture act ಮಾಡಿದ್ದಾರೆ. ಅದು ಆಕ್ಟ್ ಅಂದ್ರೆ ಅವರು ಚಪ್ಪಲು ಶೂ ಎಲ್ಲ ಮಾಡ್ತಾ ಇದ್ದಾರೆ ಕೆಳಗೆ ಕೂತ್ಕೊಂಡು. ಆ ಟೈಮಲ್ಲಿ ಎರಡು ಕಾಲೇಜ್ ಹುಡುಗಿಯರು ಬಂದಿದ್ದಾರೆ. ಬಂದು ಅವರು ಮಾತಾಡಿ ಆ ಟೈಮಲ್ಲಿ ಅವರ ಪಾಠದಲ್ಲಿ ಯಾವುದೇ ಡೌಟ್ ಇತ್ತು, ಅದು ಆನ್ಸರ್ ಕೇಳುವಾಗ ಅದು ತಪ್ಪು ಹೇಳಿದ್ದಾರೆ. ಅದಕ್ಕೆ ಅವರು ಚಪ್ಪಲ್ ಮಾಡ್ತಾರೆ. ಅವರು ಹೇಳಿದ್ದಾರೆ, ಅದೇ ಆನ್ಸರ್ ಅಲ್ಲ, ಇದು ಆನ್ಸರ್ ಅನ್ನು ಅದು ಹೇಳಿದ್ದಾರೆ. ಹೇಳಿದಕ್ಕೆ, ನೀವು ಚಪ್ಪಲ್ ರಿಪೇರ್ ಮಾಡ್ತೀರಾ, ಶೂ ಪಾಲಿಶ್ ಮಾಡ್ತೀರಾ, ನಿಮ್ಗೆ ಯಾಕೆ ಗೊತ್ತುಂಟು ಹಾಗೆ ಇದು ಆನ್ಸರ್ ಅನ್ನು ಕೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ನಾನು ಕೂಡ ಚಪ್ಪಲ್ ರಿಪೇರ್ ಮಾಡುವುದು ಕರೆಕ್ಟ್ ಅದೇ, ನಾನು ಕೂಡ ಓದ್ತಾ ಇದ್ದೇನೆ, ಈಗ ಡಿಗ್ರಿ ಆಗಿದೆ ನಮಗೆ. ಅದು ಹೌದಾ, ಚಪ್ಪಲ್ ರಿಪೇರ್ ಮಾಡ್ತಾರೆ ಡಿಗ್ರಿ, ಅದು ನಮ್ಮ ತಲೆಯಲ್ಲಿ ಸಣ್ಣ ಸಣ್ಣ ಪ್ರಾಯ ಅಂದ್ರೆ ನಮಗೆ ತಲೆಯಲ್ಲಿತ್ತು. ಹಾಗೆ ನಮ್ಮ ಮಕ್ಕಳು ಯಾವುದೋ ಒಂದು ಡಿಗ್ರಿ ಮಾಡಿ ಚಪ್ಪಲ್ ಮಾಡ್ಬೇಕು, ಹಾಗೇನೆ ನಮ್ಗೆ ತಲೆಯಲ್ಲಿ ಇತ್ತು. ಅದು ಪಿಕ್ಚರ್ ಕೂಡ ಕುಮರಿ ಕೋಟನ್ನು ಒಂದು ಹೆಸರದು. ಹಾಗೆ ಅದೇ ನಮ್ಮ ತಲೆಯಲ್ಲಿತ್ತು. ಸರಿ ಆಗುವ ಯಾವುದೋ ಒಂದು ಪಿಕ್ಚರ್ ಅದು ಅಷ್ಟಿದಲ್ಲಿ ಇದು ಮಾಡುವ, ಅವರು ಶಾಲೆ ಹೋಗಿ ಕಾಲೇಜ್ ಡಿಗ್ರಿ ಆಗಿದ ಮೇಲೆ ನಮ್ಮ ಕೆಲಸ ಮಾಡ್ಬೇಕು, ಅದರಲ್ಲಿ ಇಂಪ್ರೂವ್ ಮಾಡಿ ತೋರಿಸ್ಬೇಕು, ಹಾಗೇನೆ ಮಾಡಿದ್ದೇನೆ. ಇಷ್ಟು ತನಕ ದೇವರ ಇದರಲ್ಲಿ ಒಳ್ಳೇದು ಇದಾಗಿದೆ. ನಮ್ಗೆ ಎಷ್ಟು ಬೇಕು ಅಷ್ಟು, ನಮ್ಮ ಮನಸ್ಸೇ ಮೇನ್ ಅದೇ. ನಮ್ಮ ಅದು ಬೇಕು ಇದು ಬೇಕು ಇದು ಮಾಡ್ಲಿಕ್ಕಿಲ್ಲ, ಅದೇ ನಮಗೆ ಖುಷಿ ಆಗ್ತದೆ. ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಅವರಿದೆ, ಅವ್ರಿಗೆ ಯಾವ ರೀತಿಯಲ್ಲಿ ಅಭ್ಯಾಸ, ನಾನು ಅವ್ರು ಎಲ್ಲಿ ಹೋಗುವಾಗ ಕೂಡ ನಾನು ಅವ್ರು ನೋಡುದು, ಈ ರೀತಿಯಲ್ಲಿ ಹೋಗ್ಬೇಕು, ಈ ರೀತಿಯಲ್ಲಿ ಮಾತಾಡ್ಬೇಕು, ಕಸ್ಟಮರ್ ಹತ್ರ ಹೀಗೆ ಮಾತಾಡ್ಬೇಕು. ಮತ್ತೆ ಈಗೆಲ್ಲ ಈಗ ಮಾತಾಡು, ಈಗ ನಾವು ಪರವಾಗಿಲ್ಲ ದೇವರದಲ್ಲಿ. ಫಸ್ಟ್ ಎಲ್ಲ ನಮ್ಗೆ ಹೆಲ್ಪ್ ಮಾಡಿದಾರಲ್ಲ ಅವರೆಲ್ಲ ಬಿಡ್ಲಿಕ್ಕೆ ಇಲ್ಲಲ್ಲ, ಅದಕ್ಕೆ ಅವ್ರ ರೀತಿಯಲ್ಲಿ ಬರುವಾಗ ಅವ್ರಿಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ಬೇಕು. ಹಾಗೆ ನಮ್ಗೆ ಖುಷಿ ಆಯ್ತು. ಅದಕ್ಕೆ ಹಾಗೆ ಮಾತಾಡೋದು, ಈಗ ಕೂಡ ಹಾಗೆ ಕೆಲವೇ ಮಾತಾಡೋದು, ನಾನೇ ಹಾಗೆ ಮಾತಾಡ್ಲಿಕ್ಕೆ ಆಗ್ತದೆ. ಅದು ಇದಾಗಿದೆ ಅದು ನಮಗೆ.
ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗಿದ್ದಂತ ಅತಿಥಿಯಾಗಿರುವಂತಹ ರಾಮಚಂದ್ರನ್ ಮುಲ್ಕಿ ಹಾಗೂ ಸುಂದರ್ ಮೂರ್ತಿ ಅವರು ಒಂದಷ್ಟು ತಮ್ಮ ಜೀವನದ ವಿಚಾರಗಳನ್ನ ನಮ್ಮ ಹತ್ರ ತಿಳಿಸಿದ್ರು. ಪ್ರತಿಯೊಬ್ಬನ ಜೀವನದ ಪಾಠವನ್ನ ಆತನ ಮಾತಿನ ನಾವು ಅರ್ಥ ಮಾಡ್ಕೊಳ್ಬಹುದು. ಪ್ರತಿಯೊಬ್ಬನ ಜೀವನದ ಪಾಠವನ್ನ ಆತನ ಮಾತಿನ ಮುಖೇನ ನಾವು ತಿಳಿದುಕೊಳ್ಬಹುದು. ಹಾಗೆ ಇವತ್ತಿನ ಅತಿಥಿಯಾಗಿರ್ತಕ್ಕಂತಹ ನಮ್ಮ ಸುಂದರಮೂರ್ತಿ ಅವರ ಬಾಯಲ್ಲಿ ಒಂದಷ್ಟು ಮಾತುಗಳನ್ನ ಕೇಳಿದ್ವಿ ನಾವು. ಅವ್ರು ಹೇಳೋ ಪ್ರಕಾರನೇ ಹಾಸಿಗಿದ್ದಷ್ಟು ಕಾಲು ಚಾಚಬೇಕು. ಅದು ದೊಡ್ಡ ಕೆಲಸನೇ ಆಗಿರ್ಬೋದು, ಸಣ್ಣ ಕೆಲಸನೇ ಆಗಿರ್ಬೋದು, ನಾವು ಮಾಡುವಂತಹ ಕೆಲಸದಲ್ಲಿ ತೃಪ್ತಿಯನ್ನ ಇಡ್ಬೇಕು. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಕೇವಲ ಚಪ್ಪಲಿ ಆಗಿರ್ಬೋದು, ಕೊಡೆ ಆಗಿರ್ಬೋದು, ತಮ್ಮ ಕುಲಕಸುಬನ್ನ ಮಾಡಿಕೊಂಡು ಮುಂದೆ ಬಂದು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಟ್ಟು 4 ಹೆಣ್ಣು ಮಕ್ಕಳ ಮದುವೆಯನ್ನ ಕೂಡ ಮಾಡಿ ಸಂತೃಪ್ತಿಯ ಜೀವನ ಸಾಗಿಸ್ತಿರ್ತಕ್ಕಂತಹ ನಮ್ಮ ಸುಂದರಮೂರ್ತಿ ನಮ್ಮೊಟ್ಟಿಗಿದ್ರು. ಧನ್ಯವಾದಗಳು ಸರ್. ಒಂದಷ್ಟು ಒಂದಷ್ಟು ವಿಚಾರಗಳನ್ನ ನಮ್ಗೆಲ್ರಿಗೂ ತಿಳಿಸಿದ್ರಿ. ನಿಮ್ಮಿಂದ ತುಂಬಾ ಪಾಠನ ನಾವು ಕಲ್ತ್ವಿ. ಯಾಕಂದ್ರೆ ಸಣ್ಣ ಕೆಲಸ ಆಗಿರ್ಬೋದು, ದೊಡ್ಡ ಕೆಲಸ ಆಗಿರ್ಬೋದು, ಪ್ರೀತಿ ಮುಖ್ಯ ನಾವು ಮಾಡುವಂತ ಕೆಲಸದಲ್ಲಿ ಅಂತ ತಿಳಿಸಿಕೊಟ್ರಿ. ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಹೊಸ ಸಂಚಿಕೆಯಲ್ಲಿ ಹೊಸ ವ್ಯಕ್ತಿಗಳನ್ನ ನಿಮ್ಮ ಮುಂದೆ ತಂದಿದ್ವಿ. ವೀಕ್ಷಕರೇ, ಇನ್ನು ಮುಂದಿನ ಸಂಚಿಕೆಯಲ್ಲಿ ಹೊಸ ಪರಿಕಲ್ಪನೆಯೊಂದಿಗೆ ಹೊಸ ಸಾಧಕರೊಟ್ಟಿಗೆ ನಿಮ್ಮ ಮುಂದೆ ಬರ್ಲಿಕ್ಕಿದ್ದೇವೆ. ಅಲ್ಲಿವರೆಗೂ ವೀಕ್ಷಿಸಿ ಸುದ್ದಿ ಡಾಟ್ ವಾಹಿನಿ. ಧನ್ಯವಾದಗಳು.